ಬರೀ 140 ರೂಪಾಯಿ ಸರ್ ಇದು.
140 ರೂಪಾಯಿ.
140 rupees sir. Colour ಹೋಗಲ್ಲ, ಬಬಲ್ಸ್ ಬರಲ್ಲ, ಶ್ರಿಂಕೇಜ್ ಬರಲ್ಲ ಸರ್.
ಹ್ಞೂ ಹ್ಞೂ Sir Okay,
ಅಷ್ಟು guarantee material. 2000 square feet sir. ಇದೆಲ್ಲ ಟೋಟಲಿ ಬಂದು ಫುಲ್ಲು ಹೋಲ್ಸೇಲ್ ಸರ್. ಇವಾಗ ಬರೀ ಹೋಲ್ಸೇಲ್ ಮಾತ್ರ ಇಲ್ಲಿ ಕೊಡೋದು ನಾವು.
ಕಂಪ್ಲೀಟ್ ಹೋಲ್ಸೇಲ್ ಮಾತ್ರ.
ಶಾಪ್ ಇರೋರಿಗೆ 50, ಮನೆ ಸೇಲ್ ಮಾಡೋರಿಗೆ 30 ಪೀಸಸ್ ಕಂಪಲ್ಸರಿ. ಅಂದರೆ ಎಲ್ಲ ಇವಾಗ ಏನಂದ್ರೆ ನಿಮ್ಗೆ ತೋರಿಸೋದು ಬರೀ ಒಂದು 7-8 ಡಿಸೈನ್ ಅಷ್ಟೇ.
ಹ್ಞೂ ಹ್ಞೂ
ಕಮ್ಮಿ ಅಂದ್ರೆ 40 ಡಿಸೈನ್ ಕೊಡ್ತೀವಿ ಸರ್. ಹೋಗಲ್ಲ, ಪ್ರಿಂಟೆಡ್ ಎಲ್ಲ ಫುಲ್ ಗ್ಯಾರಂಟಿ ಸರ್ ಇದು.
ಓಕೆ,
165 ಸರ್ ಇದು. ನಮ್ಮ ಬ್ರಾಂಚ್ ಎಲ್ಲೆಲ್ಲಿದೆ ಆ ಏರಿಯಾ ಸರೌಂಡಿಂಗು 5 ಕಿಲೋಮೀಟರ್ಸು ನಾವು ಈ ಬಟ್ಟೆ ಕೊಡೋದಿಲ್ಲ. ನೋಡಿ ಸರ್, ಇಲ್ಲಿ ಎಷ್ಟು ಡಿಸೈನ್ಸ್ ಇದೆ ನೋಡಿ ಸರ್.
ಬೇಜಾನ್ ಡಿಸೈನ್ಸ್ ಇದೆ.
165ಗೆ ಇಷ್ಟು ಡಿಸೈನ್ ಕೊಡ್ತಾ ಇದೀವಿ ಕಸ್ಟಮರ್. ಇದು ಬಂದು ಟ್ಯಾಂಗೋ ಅಂತ, ಇದು ಸರ್ LR creation ಅವ್ರದ್ದು ಬ್ರ್ಯಾಂಡು.
Tango. ಓಕೆ,
ಇದ್ರ ಪ್ರೈಸ್ ಬಂದು 185 sir, 185 sir.
185.
Sir ನಿಮ್ಗೆ ಮಾರ್ಕೆಟ್ಗಿಂತ 5 ರೂಪಾಯಿ ಕಮ್ಮಿ 100% ನನ್ನ ಬಟ್ಟೆ ಇರುತ್ತೆ. 3 ಇಂಚ್ ಎಂಬ್ರಾಯ್ಡ್ರಿ ಕೊಟ್ಟು ಬರೀ 155ಗೆ ಇವತ್ತಿನವರೆಗೂ ಬೆಂಗಳೂರಲ್ಲ ಕರ್ನಾಟಕದಲ್ಲಿ ಯಾರು ಕೊಟ್ಟಿಲ್ಲ. ನಮ್ಮ ನನಸು ಬ್ರ್ಯಾಂಡು.
ಓಕೆ.
ಫಸ್ಟ್ ಟೈಮ್ ಹೋಲ್ಸೇಲ್ನ ಇದನ್ನು ರಿಲೀಸ್ ಮಾಡ್ತಾ ಇದೀವಿ, ನನಸು ಬ್ರ್ಯಾಂಡು.
ಹ್ಞೂ ಹ್ಞೂ
ಇದು LR creation main brand, registered approval. ತೋರಿಸಿ ಸರ್ ಕಸ್ಟಮರ್ಗೆ ಲೆನಿನ್ ಯಾವ ಥರ ಇದೆ ಅಂತ.
ಹಾಂ, ಪಕ್ಕಲ್ಲಿ ಏನೇನಿದೆ? ಹೌದು.
ಸರ್ 100% ಲೆನಿನ್. ನಮ್ಮ ಹತ್ರ ಬಂದು ಒಬ್ಬರು ಯಾರೋ ಕಮಿಟ್ಮೆಂಟ್ ಆದರೆ ಪಕ್ಕದ ಅಂಗಡಿಲಿ 1 ಲಕ್ಷ ಎಕ್ಸ್ಟ್ರಾ ಕೊಡ್ತೀನಿ ಮೆಟೀರಿಯಲ್ ಕೊಡು ಅಂದರೆ ನಾವು ಕೊಡಲ್ಲ ಸರ್.
ಹ್ಞೂ ಹ್ಞೂ
130 ರೂಪಾಯಿ ಹೋಲ್ಸೇಲ್ ರೇಟ್ ಸರ್ ಇದು.
130 ರೂಪಾಯಿ wholesale.
Umbrella top 40+ designs ಇದೆ. ಬೇಕಾ ನೀವು ವಿಡಿಯೋದಲ್ಲಿ ಕೌಂಟಿಂಗ್ ಮಾಡ್ಕೊಳ್ಳೋರು ಇದ್ದರೆ ಮಾಡ್ಕೋಬೋದು.
ಹ್ಞೂ ಹ್ಞೂ 275.
ಒಂದು 275 ಸರ್ ಇದು, 275 ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ
XXL ಅಂತಂದರೆ ಎಷ್ಟು ದೊಡ್ಡದಿದೆ ಸರ್, ಬರೀ 330 ರೂಪಾಯಿ ಸರ್.
ಹೌದು. 300
ರಬ್ ಮಾಡಲಿ ಸರ್, ಸೌಂಡ್ ಬರ್ತಾ ಇದೆಯಲ್ಲ ಸರ್,
ಸೌಂಡ್ ಬರ್ತಾ ಇದೆ ಸರ್,
ಯಾವುದೇ ರೀತಿ ಪ್ರಿಂಟ್ ಹೋಗಲ್ಲ ನೋಡಿ ಸರ್. ಇದು
ಚೆನ್ನಾಗಿದೆ.
450 ರೂಪಾಯಿ. ಮನೇಲಿ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ 10,000 12,000 ಬರೀ 3 ದಿವಸದಲ್ಲಿ ಹೆಂಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ಸರ್ ಪ್ರತಿಯೊಬ್ಬರಿಗೂ. Sir material 220 GSM shimmer sir ಇದು sir.
ಹ್ಞೂ ಹ್ಞೂ Shimmer leggings. Okay
205, 137 sir ಇದು wholesale price
okay. ಇದು ಎಷ್ಟು GSM ಅಂದರೆ sir?
sir. 200 GSM 250
250 wholesale rate.
wholesale rate.
Okay.
Pure 100% cotton sir.
ಹ್ಞೂ ಹ್ಞೂ ಹಾಯ್, ಹಲೋ, ನಮಸ್ಕಾರ. Welcome back to Dreamz Kannada YouTube channel. So friends, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನನ್ನ ಚಾನಲ್ಗೆ ನೀವೇನಾದ್ರು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಸೊ that ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದಾಗ ನಿಮಗೆ ವಿತೌಟ್ ಮಿಸ್ಸು ನೀವು ವಿಡಿಯೋನ ನೋಡ್ಬೋದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಏನಕ್ಕೆ ಹೇಳ್ತೀನಿ ಅಂದರೆ, ನನ್ನ ಚಾನಲಲ್ಲಿ ಒಳ್ಳೊಳ್ಳೆ ಕಂಟೆಂಟ್ಗಳು ಬರ್ತಾನೆ ಇರುತ್ತೆ. ಸೊ ರಿಟೇಲ್ ಆಗಿರ್ಬೋದು, ಕೆಲವೊಬ್ಬರೆಲ್ಲ ಶಾಪ್ ಕೀಪರ್ಸು, ಸೊ ರೀಸೆಲ್ಲರ್ಸ್ಗೆ ಹೋಲ್ಸೇಲ್ ಕಂಟೆಂಟು, ಈ ಥರ ತುಂಬಾ ಕಂಟೆಂಟು ಬರ್ತಾನೆ ಇರುತ್ತೆ. ಸೊ ಕೆಲವು ದಿನ ನಾನು ಊರಲ್ಲಿ ಇರಲಿಲ್ಲ, ಸೊ ಯಾವುದೇ ಒಂದು ವಿಡಿಯೋ ಬಂದಿರಲಿಲ್ಲ. ಲಾಸ್ಟ್ ಆಲ್ಮೋಸ್ಟ್ ಲೈಕ್ 15 ಡೇಸ್ ಆಯಿತು ಯಾವುದೇ ವಿಡಿಯೋ ಮಾಡಿಲ್ಲ. ಸೊ ಇವಾಗ ಹೊಸ ವಿಡಿಯೋ ಜೊತೆಗೆ ಬಂದಿದ್ದೀನಿ. ಸೊ ನನ್ನ ಚಾನಲಲ್ಲಿ ನೀವು ಎಷ್ಟೊಂದು LR creations ಅವ್ರದ್ದು ವಿಡಿಯೋ ನೋಡಿರ್ತೀರಾ. ಸೊ ಅವ್ರದ್ದು ಮೇನ್ ಹಬ್ ಬಂದ್ಬಿಟ್ಟು ಬಿಡದಿ. ಸೊ ಬಿಡದಿ ಅವ್ರದ್ದು ಸ್ಟಾರ್ಟಿಂಗು ಹೋಲ್ಸೇಲು ರಿಟೇಲು ಅಲ್ಲಿ ಹಬ್ ಇತ್ತು. ಸೊ ನೆಕ್ಸ್ಟು ಇವಾಗ ರೀಸೆಂಟಾಗಿ ಒಂದು 15-16 ಫ್ರಾಂಚೈಸಿ ಮಾಡಿದ್ದಾರೆ ಲಾಸ್ಟ್ 1-2 ಮಂತ್ಸಲ್ಲಿ. ಸೊ ಇವಾಗ ಬಿಡದಿ LR creations ಅವ್ರದ್ದು ಸೆಕೆಂಡ್ ಹೋಲ್ಸೇಲ್ ಹಬ್ಬು ನಮ್ಮ ಕೆಂಗೇರಿ, ಸೊ ಬೆಂಗಳೂರು ಕೆಂಗೇರಿ ಹತ್ರ ಮರಿಯಪ್ಪನ ಪಾಳ್ಯದಲ್ಲಾಗಿದೆ. ಸೊ ಇವತ್ತು ನಾನು ಇಲ್ಲಿ ಬಂದಿದ್ದೀನಿ. ಸೊ ಇಲ್ಲಿ ಏನೇನು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಏನೇನು ರೇಟ್ಸ್ ಇರುತ್ತೆ, ಸೊ ಎಲ್ಲ ನೋಡೋಣ. ಇಲ್ಲಿ ಈ ಪರ್ಟಿಕ್ಯುಲರ್ ಹಬ್ಬಲ್ಲಿ ನಿಮಗೆ ರೀಟೇಲ್ ಇರಲ್ಲ, ಓನ್ಲಿ ಹೋಲ್ಸೇಲು. ಸೊ ಯಾರ್ಯಾರು ರೀಸೇಲರ್ಸು, ಶಾಪ್ ಕೀಪರ್ಸು ನೋಡ್ತಾ ಇದ್ದೀರಾ, ಸೊ ಅವ್ರು ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಒಳ್ಳೆ ಒಂದು ಸೂಪರ್ ಹೋಲ್ಸೇಲ್ ಪ್ರೈಸಲ್ಲಿ ನಿಮಗೆ ಅವೈಲಬಲ್ ಇದೆಯಂತೆ. ಬನ್ನಿ ಹೋಗೋಣ. ಸೊ ಏನೇನು ಅವೈಲಬಲ್ ಇದೆ ಕಂಪ್ಲೀಟಾಗಿ ಎಕ್ಸ್ಪ್ಲೋರ್ ಮಾಡೋಣ. Let's start. ಈ ಔಟ್ಲೆಟ್ದು ಲೊಕೇಶನ್ ಬಂದುಬಿಟ್ಟು ಮರಿಯಪ್ಪನ ಪಾಳ್ಯ ಮೇನ್ ರೋಡಲ್ಲೇ ಬರುತ್ತೆ. ಸೊ ನೀವು ಔಟರ್ ರಿಂಗ್ ರೋಡ್ ಕಡೆಯಿಂದ ಬಂದರೆ ಲೆಫ್ಟಲ್ಲಿ ಸಿಗುತ್ತೆ ನಿಮಗೆ. ಫಸ್ಟ್ ಫ್ಲೋರಲ್ಲಿ ಇದೆ. ಸೊ ನಾನು ಲೊಕೇಶನ್ ಲಿಂಕ್ ಎಲ್ಲ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ಇಲ್ಲಿ ನಿಮಗೆ ಕಂಪ್ಲೀಟ್ಲಿ ಹೋಲ್ಸೇಲು, ರೀಟೇಲ್ ಅಂತೂ ಸಿಗಲ್ಲ. ಸೊ ಯಾರ್ಯಾರು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಬಟ್ಟೆ ಬಿಸ್ನೆಸ್ಸಲ್ಲಿದ್ದೀರಾ, ಅಥವಾ ಯಾರಾದರೂ ಹೊಸದಾಗಿ ಸ್ಟಾರ್ಟ್ ಮಾಡಬೇಕು ಅಂದರೆ ಖಂಡಿತ ಅವರು ಇಲ್ಲಿ ಬಂದು ಒಂದ್ಸರಿ ಚೆಕ್ ಮಾಡ್ಬೋದು. ಸೊ ಒಳ್ಳೆ ಪ್ರೀಮಿಯಂ ಬಟ್ಟೆಗಳು ಒಳ್ಳೆ ಕಮ್ಮಿ ರೇಟಲ್ಲಿ ಸಿಗ್ತಾ ಇದೆ. ಸೊ ನೀವು ಇಲ್ಲಿ ಪರ್ಚೇಸ್ ಮಾಡಿಬಿಟ್ಟು ತೊಗೊಂಡೋಗ್ಬಿಟ್ಟು ರೀಸೇಲ್ ಮಾಡಿ ಒಳ್ಳೆ ಒಂದು ಪ್ರಾಫಿಟ್ನ ಅರ್ನ್ ಮಾಡ್ಬೋದು. ಕೇವಲ 140 ರುಪೀಸಿಂದ ಎಲ್ಲ ಕುರ್ತೀಸು ಸ್ಟಾರ್ಟ್ ಆಗುತ್ತೆ. ಸೊ ನೋಡಿ, ಇಲ್ಲಿ ಎಷ್ಟೊಂದು ಸ್ಟಾಕ್ ಇಟ್ಟಿದ್ದಾರೆ, ಇನ್ನೂ ಬೇಜಾನ್ ಸ್ಟಾಕು ಬರೋದಿದೆ. ಸೊ ಬನ್ನಿ ಕಂಪ್ಲೀಟ್ ಡೀಟೇಲ್ಸ್ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಒಂದು 2 ತಿಂಗಳಲ್ಲಿ ನೀವು 16 ಫ್ರಾಂಚೈಸಿ ಓಪನ್ ಮಾಡಿದ್ದೀರಾ ರಿಟೇಲು. ಸೊ ಇದೇನು ಸರ್ ಇದು ಹೋಲ್ಸೇಲ್ ಅಂತ ಕೇಳ್ಪಟ್ಟೆ, ಇದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್, ಈ ಒಂದು ಔಟ್ಲೆಟ್ ಬಗ್ಗೆ.
ಸರ್ ಇವಾಗ ಹೋಲ್ಸೇಲ್ ಬಂದು ಬಿಡ್ದಿಲ್ಲ, ಆಲ್ಮೋಸ್ಟ್ ಎಲ್ಲ ಜನ ಪರ್ಚೇಸ್ ಮಾಡ್ತಾ ಇದ್ದಾರೆ.
ಹೌದು.
ಇವಾಗ ಟೋಟಲಿ ಹಬ್ಬ ಇದು ಬೆಂಗಳೂರಲ್ಲಿ ಮರಿಯಪ್ಪನ ಪಾಳ್ಯ ಮೇನ್ ರೋಡಲ್ಲಿ ಇಷ್ಟು ದೊಡ್ಡ ಅಂಗಡಿ ಸರ್ ಇವಾಗ ಮಾಡಿರೋದು.
ಹ್ಞೂ ಹ್ಞೂ
ಇವಾಗ ಇಲ್ಲಿ ಏನು ನೀವು ತೋರಿಸ್ತಾ ಇದ್ದೀರಾ ಇಷ್ಟು ಅಂಗಡಿನ ಸರ್ 2000 ಸ್ಕ್ವೇರ್ ಫೀಟ್ ಇದೆ ಸರ್ ಶಾಪ್ ಇದು.
2000 square feet.
2000 square feet sir.
Okay,
ಇದೆಲ್ಲ ಟೋಟಲಿ ಬಂದು ಫುಲ್ಲು ಹೋಲ್ಸೇಲ್ ಸರ್. ಇವಾಗ ಬರೀ ಹೋಲ್ಸೇಲ್ ಮಾತ್ರ ಇಲ್ಲಿ ಕೊಡೋದು ನಾವು.
ಕಂಪ್ಲೀಟ್ ಹೋಲ್ಸೇಲ್ ಮಾತ್ರ. ಓಕೆ.
ಬರೀ ಅಂಗಡಿಯವ್ರಿಗೆ ಮತ್ತೆ ಮನೇಲಿ ಮಾರೋರಿಗೆ ಮತ್ತೆ ಹೊಸದಾಗಿ ಯಾರೋ ಸ್ಟಾರ್ಟ್ಅಪ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಬಂದು ನಮ್ಮ ಮರಿಯಪ್ಪನ ಪಾಳ್ಯ ಕೆಂಗೇರಿಲಿರೋಂಥ ಹೋಲ್ಸೇಲ್ ಗೋಡನ್ ಬಂದ್ರೆ ಎಲ್ಲ ತೋರಿಸ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ತುಂಬಾ ಫೈಟ್ ರೇಟ್ ಕೊಡ್ತಾ ಹೋಗ್ತಾ ಇರ್ತೀವಿ.
ಓಕೆ.
ಇವಾಗ ಸ್ಪೆಷಲ್ ಏನಪ್ಪಾ ಅಂತಂದ್ರೆ LR creation ಎರಡನೇ ಹೋಲ್ಸೇಲ್ ಬ್ರಾಂಚಲ್ಲಿ ಸರ್.
ಹ್ಞೂ ಹ್ಞೂ
ಇವಾಗ ಇದು ಬಂದು ಸರ್ ನೋಡಿ sir, M L XL XXL ಬರುತ್ತೆ.
ಓಕೆ.
ನೋಡಿ ಸರ್, ಇಷ್ಟು ಉದ್ದ ಬರುತ್ತೆ ನನಗೇನೆ.
ಹ್ಞೂ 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 ಹ್ಞೂ
ಪಕ್ಕಾ ಲೆಂತ್ ಮೇಂಟೈನ್ ಮಾಡಿರ್ತೀವಿ ಸರ್. 41 ಪಕ್ಕಾ ಲೆಂತ್ ಬರುತ್ತೆ ಸರ್. ಬರೀ 140 ರೂಪಾಯಿ ಸರ್ ಇದು.
140 ರೂಪಾಯಿ.
140 ರುಪೀಸ್ ಸರ್ ಇದು.
ಓಕೆ
ನೆನ್ನೆನೇ ಓಪನ್ ಆಗಿರೋದ್ರಿಂದ ತುಂಬಾ ಹೊಸ ಹೊಸ ಕಲೆಕ್ಷನ್ಗಳು ಸಿಗುತ್ತೆ.
ಓಕೆ.
ನೋಡಿ ಸರ್, ಇದರ ಕಲರ್ಸ್ ಎಷ್ಟು ಬರುತ್ತೆ ಅಂತ ಸರ್. 140.
140 ಓನ್ಲಿ.
ಹೌದು ಸರ್, ಕಲರು ಹೋಗಲ್ಲ, ಬಬಲ್ಸ್ ಬರಲ್ಲ, ಸಿಂಕೇಜ್ ಬರಲ್ಲ ಸರ್.
ಹ್ಞೂ ಹ್ಞೂ sir.
ಅಷ್ಟು guarantee material ಸರ್.
Minimum quantity ಏನಾದರೂ
50 pieces compulsory.
50 piece ತಗೊಳ್ಳೇಬೇಕು.
ಹೌದು, ಶಾಪ್ ವಿಸಿಟಿಂಗ್ ಕಾರ್ಡ್ ತೋರಿಸ್ಲೇಬೇಕು.
ಓಕೆ.
ಹೋಲ್ಸೇಲ್ ತಗೋಬೇಕು ಅಂದರೆ ಸುಮ್ಮನೆ ಎಲ್ಲರಿಗೂ ಸಹ ಕೊಡೋದಕ್ಕೆ ಬರಲ್ಲ.
ಹ್ಞೂ ಹ್ಞೂ
ಮನೇಲಿ ಮಾರೋರು ಬಂದರೆ ಅವ್ರಿಗೆ ಒಂದು ಸ್ವಲ್ಪ ಕಮ್ಮಿ ತಗೋಬೋದು ಸರ್.
ಓಕೆ.
ಹೌಸ್ ಸೇಲರ್ಸು ಹೆಣ್ಮಕ್ಳು ಇರ್ತಾರಲ್ವಾ, ಅವ್ರಿಗೆ ಕಮ್ಮಿ ಪೀಸಸ್ ಬೇಕಾದ್ರೆ ಕೊಡ್ತೀವಿ.
ಹ್ಞೂ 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 ಹ್ಞೂ
ಅಂದರೆ ಮಿನಿಮಮ್ 30.
30 ಪೀಸಸ್ಸು.
ಶಾಪ್ ಇರೋರಿಗೆ 50, ಮನೆ ಸೇಲ್ ಮಾಡೋರಿಗೆ 30 ಪೀಸಸ್ ಕಂಪಲ್ಸರಿ. ಅಂದರೆ ಎಲ್ಲ ಸೇರಿಸಿ 30 ಪೀಸಸ್ ಅಲ್ಲ, ಒಂದೊಂದು ಐಟಮಲ್ಲಿ 30 ಪೀಸಸ್ ತಗೋಬೇಕು.
ಹ್ಞೂ ಹ್ಞೂ ಓಕೆ.
ನೋಡಿ ಸರ್ ಪ್ರಿಂಟು ಸರ್. ಇವಾಗ ಏನು ಅಂದರೆ ನಿಮ್ಗೆ ತೋರಿಸ್ತಾರೆ ಬರೀ ಒಂದು 7-8 ಡಿಸೈನ್ ಅಷ್ಟೇ.
ಹ್ಞೂ ಹ್ಞೂ
ಕಮ್ಮಿ ಅಂದರೆ 40 ಡಿಸೈನ್ ಕೊಡ್ತೀವಿ ಸರ್.
ಸರ್, ಕೆಲವೊಬ್ಬರಿಗೆ ಡೌಟ್ ಇರುತ್ತೆ, ಇದು ರೇಷೋ ಪ್ಯಾಕ್ ಬರುತ್ತಾ ಹೇಗೆ ಅಂತ. ಹೇಗೆ ಸರ್ ಇದು?
ಸರ್ ಖಂಡಿತ sir, S M L XL XXL ಬರುತ್ತೆ ಸರ್.
ಸೊ ಎಲ್ಲ ರೇಷೋ ಪ್ಯಾಕ್ ತೊಗೊಳ್ಳೇಬೇಕು.
ಹೌದೌದು, ಸ್ಟ್ಯಾಂಡರ್ಡ್ ಸೈಜ್ ಸರ್, ಯಾವುದೇ ರೀತಿ ಚೋಲ್ ಸೈಜ್ ಇಲ್ಲ.
ಓಕೆ. ಹ್ಞೂ ಹ್ಞೂ okay
With overlock, with overlock ಸಹ ಇದೆ ಸರ್.
ಓಕೆ.
ನೋಡಿ ಸರ್, ಓವರ್ಲಾಕು
ಓಕೆ, ಸ್ಟಿಚಿಂಗ್ ಎಲ್ಲ ನೋಡ್ಬೋದು.
Sir, standard stitching.
ಹ್ಞೂ ಹ್ಞೂ ಹ್ಞೂ
ಯಾವುದೇ ರೀತಿ ಲೋ ಕ್ಲಾಸ್ ಮೆಟೀರಿಯಲ್ ಯೂಸ್ ಮಾಡಿಲ್ಲ ಸರ್. ಯಾಕೆಂದ್ರೆ ಇವಾಗ ಆಲ್ಮೋಸ್ಟ್ ನಮ್ಮ ರಿಟೇಲ್ ಶಾಪಲ್ಲೆಲ್ಲ ಹೋಗಿ ಸುಮಾರು ಜನ ಕಸ್ಟಮರ್ ತಗೊಂಡಿದ್ದಾರೆ.
ಓಕೆ.
ಇವಾಗ ಏನು ಅಂದರೆ ಬರೀ ಈ ಶಾಪಲ್ಲಿ ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ರಿಟೇಲ್ ಶಾಪ್ಗೆ ಎಲ್ಲ ಏರಿಯಾದಲ್ಲೂ ನಮ್ದು ಒಂದೊಂದು ಶಾಪ್ ಇದೆ.
ಹ್ಞೂ
ಇವಾಗ ಏನು ತೋರಿಸ್ತಾ ಇದೀವಿ, ಇದು ಬರೀ ಒನ್ಲಿ ಹೋಲ್ಸೇಲು ಮತ್ತು ಮನೇಲಿ ಸೇಲ್ ಮಾಡೋಂಥವ್ರಿಗೆ ಮಾತ್ರ ಸರ್ ಇದು.
ಓಕೆ, ಸೊ ಯಾರಾದರೂ ರಿಟೇಲ್ ಪರ್ಚೇಸ್ ಮಾಡಬೇಕು ಅಂದರೆ LR ಕ್ರಿಯೇಷನ್ಸ್ದು ಅದರ್ ವೀಡಿಯೋಸ್ ನಮ್ಮ ಚಾನಲಲ್ಲೇ ಇದೆ. ಸೊ ನೀವು ನೋಡ್ಬೋದು, ಸುಮಾರು ಕಡೆ ಬ್ರಾಂಚಸ್ ಇದೆ. ಬೆಂಗಳೂರಲ್ಲಿ ಸುಮಾರು 14-15 ಬ್ರಾಂಚಸ್ ಓಪನ್ ಆಗಿದೆ. ಸೊ ರಿಟೇಲ್ ಬೇಕಾದರೆ ನೀವು ಅಲ್ಲಿ ಹೋಗ್ಬಿಟ್ಟು ಬೈ ಮಾಡ್ಬೋದು. ಹ್ಞೂ ಹ್ಞೂ
ಸರ್ ಇವಾಗ 140 ನೋಡಿದ್ರಿ, ಈಗ ಒಂದು ಪ್ರೀಮಿಯಂ ಬಟ್ಟೆ ಸರ್ ಇದು. ಟೋಟಲಿ ಚಾಲೆಂಜ್, ಈ ಥರ ಯಾರು ಕೊಡೋಕ್ಕಾಗಲ್ಲ ಸರ್.
ಓಕೆ.
165 ರೂಪಾಯಿಗೆ ವೀಕ್ಷಕರ ನೆನ್ಪಿಟ್ಕೊಳ್ಳಿ, S, M, L, XL, XXL ಕೊಡ್ತಾ ಇದೀವಿ.
ಹ್ಞೂ ಹ್ಞೂ
ಯಾವುದೇ ಚೋರ್ ಸೈಜ್ ಕೊಡ್ತಾ ಇಲ್ಲ. ಪ್ರೀಮಿಯಂ ಟು ಪ್ರೀಮಿಯಮ್ಮು, ಪ್ರಿಂಟೆಡ್ ಎಲ್ಲ ಯಾವುದು ಹೋಗಲ್ಲ, ಪ್ರಿಂಟೆಡ್ ಎಲ್ಲ ಫುಲ್ ಗ್ಯಾರಂಟಿ ಸರ್ ಇದು.
ಓಕೆ,
165 ಸರ್ ಇದು.
165 ಅಷ್ಟೇ.
ಗೋಲ್ಡನ್ ಪ್ರಿಂಟ್ ಎಲ್ಲ ಬರುತ್ತೆ ನೋಡಿ ಸರ್.
ಹ್ಞೂ
140 ಇದೆ ಶ್ರೀನಿವಾಸ್ ಹತ್ರ, 165 ಇದೆ, 185 ಇದೆ, 205 ಇದೆ, 195 ಇದೆ. ನನಸುಲಿ ಬರೀ XL XXL ಬೇಕು ನನಗೆ, S M L ಬೇಡ ಅನ್ನೋರು ಖಂಡಿತ ಬನ್ನಿ. 210 ರೂಪಾಯಿಗೆ ಬರೀ XL XXL ಕೊಡ್ತೀವಿ.
ಓಕೆ.
ಇಲ್ಲಿ ನೋಡಿ ಸರ್, ಬಟ್ಟೆ ಯಾವ ಥರ ಇದೆ ಅಂತ ಸರ್.
ಹ್ಞೂ ಓಕೆ, 165.
ಪ್ರಿಂಟೆಲ್ಲ ಹೋಗಲ್ಲ ಸರ್ ಇದು. 165. ಈ ಬಟ್ಟೆನ, ಈ ಪ್ರಿಂಟ್ನ ಇವತ್ತಿನವರೆಗೂ ನೀವು ಮಾಡಿರೋ ವಿಡಿಯೋದಲ್ಲಿ ಯಾರು ತೋರಿಸಿರೋ ಚಾನ್ಸೇ ಇಲ್ಲ ಸರ್.
ಹ್ಞೂ ಓಕೆ,
ಅಷ್ಟು ಹೆಮ್ಮೆಯಿಂದ ಹೇಳ್ಕೊತೀನಿ ನೋಡಿ ಸರ್.
ಚೆನ್ನಾಗಿದೆ.
165 ಸರ್ ಇದು. ತುಂಬ ಫಾಸ್ಟ್ ಮೂವಿಂಗ್ ಮೆಟೀರಿಯಲ್ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಕ್ವಾಲಿಟಿ ನೋಡಿ ಸರ್. ವೀಕ್ಷಕರು ದಯವಿಟ್ಟು ಯಾರು ಅಂಗಡಿಯವರು, ಮನೆ ಮಾರೋರು ಯಾರ್ಯಾರು ಇದ್ದೀರಾ, ದಯವಿಟ್ಟು ಸ್ಪೀಡಾಗಿ ಬನ್ನಿ. ಡಿಸೈನ್ಸ್ ತೋರಿಸಿ ಸರ್ ಎಲ್ಲ. ಈ ಡಿಸೈನ್ಸ್ ಎಲ್ಲ ನೀವು ವೀಕ್ಷಕರು ಎಲ್ಲಿ ನೋಡಿರ್ತೀರಾ ಅಂದರೆ ರಿಲಯನ್ಸಲ್ಲಿ ನೋಡಿರ್ತೀರಾ ಆ್ಯಪ್ಗಳಲ್ಲಿ.
ಹ್ಞೂ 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 ಹ್ಞೂ
ಅದೇ ಡಿಸೈನ್ಸು ನಾವು ಬರೀ 165ಕ್ಕೆ ಸ್ಟ್ಯಾಂಡರ್ಡ್ ಸೈಜ್ ಮಾಡಿ ಕೊಡ್ತಾ ಇದ್ದೀವಿ
ಓಕೆ,
ನೋಡಿ ಸರ್. 165,
ಚೆನ್ನಾಗಿದೆ.
ಬರೀ 165 ಸರ್. ಹಾಗೆ ಮತ್ತೆ ನಾನು ಇನ್ನೊಂದು ವೀಕ್ಷಕರ ಹತ್ರ ಏನಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಸರ್, ಇದರಲ್ಲೂ ಕಮ್ಮಿ ಅಂದ್ರೆ 40+ ಕಲರ್ಸ್ ಇದೆ. ದಯವಿಟ್ಟು ವೀಕ್ಷಕರು ಯಾರು ಬರ್ತೀರಾ, ಬರೋಕ್ಕಿಂತ ಮುಂಚೆ ಸ್ಕ್ರೀನ್ ಮೇಲೆ ಬರ್ತಾರೆ ಅಂತ ನಂಬರ್ ಫೋನ್ ಮಾಡಿ. ನಮ್ಮ ಬ್ರ್ಯಾಂಚ್ ಎಲ್ಲೆಲ್ಲಿದೆ ಆ ಏರಿಯಾ ಸರೌಂಡಿಂಗು 5 ಕಿಲೋಮೀಟರ್ಸು ನಾವು ಈ ಬಟ್ಟೆ ಕೊಡೋದಿಲ್ಲ.
ಓಕೆ.
ಇದು ಕಂಡೀಷನ್ ಅಪ್ಲೈ.
ಹ್ಞೂ
ಯಾಕೆಂದರೆ ನಮ್ಮದು ಬ್ರ್ಯಾಂಚ್ ಸರೌಂಡಿಂಗಲ್ಲಿ ಕೊಡಲ್ಲ ಸರ್ ಈ ಬಟ್ಟೆ.
ಓಕೆ, ಸೊ ನಿಮ್ಮ ಬ್ರಾಂಚ್ಗೆ ಎಫೆಕ್ಟ್ ಆಗುತ್ತೆ.
ಹೌದು ಸರ್, ಹೌದು. ಅದಕ್ಕೋಸ್ಕರವಾಗಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ನೀವು ಬರೋಕ್ಕಿಂತ ಮುಂಚೆ ಯಾವ ಏರಿಯಾ ಅಂತ ನಮಗೆ ಫೋನಲ್ಲಿ ಹೇಳಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಆ ನಿಯರ್ ಏನಾದ್ರು ನಮ್ಮ ಬ್ರ್ಯಾಂಚ್ ಇದ್ದರೆ ನಾವು ಬಟ್ಟೆನ ಹೋಲ್ಸೇಲ್ ಕೊಡೋದಿಲ್ಲ.
ಓಕೆ
ನಮ್ಮ ಬ್ರ್ಯಾಂಚ್ ಎಲ್ಲಿರಲ್ಲ ಆ ಜಾಗದಲ್ಲಿ ಮಾತ್ರ ನಾವು ಮೆಟೀರಿಯಲ್ ಕೊಡ್ತೀವಿ ಸರ್.
ಓಕೆ ಓಕೆ ಓಕೆ
ನೋಡಿ ಸರ್, ಇಲ್ಲಿ ಎಷ್ಟು ಡಿಸೈನ್ಸ್ ಇದೆ ನೋಡಿ ಸರ್.
ಬೇಜಾನ್ ಡಿಸೈನ್ಸ್ ಇದೆ.
165ಗೆ ಇಷ್ಟು ಡಿಸೈನ್ ಕೊಡ್ತಾ ಇದೀವಿ ಕಸ್ಟಮರ್ಗೆ ಸರ್. ಇದೊಂದು ವಿ ನೆಕ್ ಬರುತ್ತೆ.
ಓಕೆ.
170. ಸ್ವಲ್ಪ ಡಿಸೈನ್ ಚೇಂಜ್ ಮಾಡಿದ್ವಿ ಪ್ರಿಂಟ್ ಎಲ್ಲ.
179.
ಈ ಥರ ಡಿಸೈನ್ ಸಹ ಕೊಡ್ತೀನಿ.
ಹ್ಞೂ ಹ್ಞೂ 170.
170 ಸರ್. ಇದು 165.
ಓಕೆ.
ರೌಂಡ್ ನೆಕ್. ಏನಾದ್ರು ಸ್ಪೆಷಲ್ ವರ್ಕ್ ಏನಾದ್ರು ಮಾಡಿದೀವಿ ಅಂದರೆ ಒಂದು 5 ರೂಪಾಯಿ ಎಕ್ಸ್ಟ್ರಾ ತಗೋತೀವಿ ಸರ್. ನೋಡಿ ಸರ್, ಇಷ್ಟು ಕಲರ್ಸ್ ಇದೆ ಸರ್.
ಚೆನ್ನಾಗಿದೆ. ಕಲರ್ಸ್ ತೋರಿಸಿ ತೋರಿಸಿ ನಮಗೆ ಸುಸ್ತಾಗ್ಬಿಡುತ್ತೆ, ಅಷ್ಟು ಕಲರ್ಸ್ ಇದೆ.
ಬೇಜಾರಾಗುತ್ತೆ ಸರ್, ಅಷ್ಟೊಂದು ಕಲರ್ಸ್ ಇದೆ. ನಿಮಗೆ ಯಾವ ಅಂಗಡಿಗೆ ಹೋದ್ರೂ ಹೋಲ್ಸೇಲಲ್ಲಿ ಇಷ್ಟೊಂದು ಒಂದೊಂದು ಐಟಮಲ್ಲಿ ಇಷ್ಟೊಂದು ಕಲರ್ಸ್ ತೋರಿಸಲ್ಲ ಸರ್.
ಹೌದು.
ಎಲ್ಲ ಜನತೆ ಕೊಟ್ಟಿರೋ ಸಹಕಾರದಿಂದ ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ ಸರ್.
Okay, super.
Sir, ಇವಾಗ ನೀವು 165 ನೋಡಿದ್ರಿ ಸರ್.
ಹ್ಞೂ ಹ್ಞೂ
ಇವಾಗ ನೆಕ್ಸ್ಟ್ ಬರ್ತಾ ಇರೋದು 185 ರೂಪಾಯಿ ಟಾಪ್ ಸರ್.
185. ಓಕೆ.
185 ಸರ್. ಸರ್, ಇದೆಲ್ಲ ಏನು ಪ್ರೈಸ್ ಹೇಳ್ತಾ ಇದ್ದೀನಿ, ಇದೆಲ್ಲ 50ರದ್ದು ಪ್ರೈಸು.
ಓಕೆ, 50 ತೊಗೊಂಡ್ರೆ.
50 ಪೀಸ್ ಟಾಪ್ಸು.
ಹ್ಞೂ ಹ್ಞೂ
ಯಾರು 100 ಪೀಸು 200 ಪೀಸ್ ತೊಗೊಂಡ್ರೆ ಅವ್ರಿಗೆ ಬೇರೆ ರೇಟ್ ಇರುತ್ತೆ. ಹಂಗಂದ್ರೆ ತುಂಬ ಡಿಫ್ರೆನ್ಸ್ ಏನು ಬರಲ್ಲ. ಸ್ವಲ್ಪ ಹೋಲ್ಸೇಲಲ್ಲಿ ನನ್ನ ಕೈಲಿ ಏನು ಮಾಡೋಕ್ಕಾಗುತ್ತೆ ಆ ಪ್ರೈಸ್ ಮಾಡ್ಕೊಡ್ತೀನಿ ಸರ್.
ಹ್ಞೂ 5 ರೂಪಾಯಿ.
ಇದು ಬಂದು ಟ್ಯಾಂಗೋ ಅಂತ, ಇದು ಸಹ LR creation ಅವ್ರದ್ದು ಬ್ರ್ಯಾಂಡು ಸರ್.
ಟ್ಯಾಂಗೋ. ಓಕೆ.
ನಮ್ಮದು ಓನ್ ಬ್ರ್ಯಾಂಡೇ. ನಮ್ಮ ಹತ್ರ ಬಿಟ್ಟರೆ ಈ ಲೇಬಲ್ ಇನ್ನೆಲ್ಲೂ ಸಿಗಲ್ಲ.
ಹ್ಞೂ ಹ್ಞೂ ಹ್ಞೂ
ನನಸು ಯಾವ ಥರ ಇದೆ ಪ್ರೀಮಿಯಮ್ಮು ಅದೇ ಥರ ಸರ್ ಇದು.
ಓಕೆ.
ಸರ್, ಬಟ್ಟೆ ಬಂದು full standard, M, L, XL, XXL, XXXL ಬರುತ್ತೆ.
ಹ್ಞೂ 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 XXXL ತನಕ ಅವೈಲೇಬಲ್.
ಹೌದು ಸರ್.
ಹ್ಞೂ ಹ್ಞೂ ಓಕೆ
ಎಸ್ ಮಾಡ್ತಾ ಇದ್ವಿ, ಎಸ್ ಇವಾಗ ಸ್ಟಾಪ್ ಮಾಡಿದ್ವಿ. M, L, XL, XXL. Sir, ಇದ್ರ ಪ್ರೈಸ್ ಬಂದು 185 sir.
okay. 185.
185 sir. Sir, ನಿಮ್ಗೆ ಅನ್ನಿಸ್ಬೋದು ಬೇರೆ ಕಡೆ ಎಲ್ಲ ಬೇರೆ ಬೇರೆ ರೇಟ್ ಇದೆ ಅಂತ. ಸರ್, 140 ರೂಪಾಯಿಗೂ ಸರ್ S, M, L, XL, XXL ತೋರಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇವಾಗ 185 S, M, L, XL, XXL ತೋರಿಸ್ತಾ ಇದ್ದೀನಿ ಸರ್.
ಓಕೆ.
ಎಲ್ಲ ಲೀವೋ ಸರ್ಟಿಫೈಡ್ ಅಪ್ರೂವ್ಡ್ ಸರ್. ಇದೆಲ್ಲ ಬಟ್ಟೆ ಕಲರು, ಬಬಲ್ಸು, ಸಿಂಕೇಜಸ್ ಏನು ಪ್ರಾಬ್ಲಮ್ಸ್ ಬರಲ್ಲ.
ಗ್ಯಾರಂಟಿ. ಹ್ಞೂ
ತುಂಬ ಸ್ಟ್ಯಾಂಡರ್ಡ್ ಇರುತ್ತೆ ಮೆಟೀರಿಯಲ್ಲು.
ಹ್ಞೂ
ನೋಡಿ ಸರ್, ಕ್ವಾಲಿಟಿ ಯಾವ ಥರ ಇದೆ ಅಂತ.
ಸೊ ಕಲರ್ಸ್ ಎಲ್ಲ ಎಷ್ಟು ಅವೈಲೇಬಲ್ ಬರುತ್ತೆ ಸರ್?
ಸರ್ 40.
40 ಕಲರ್ಸು ಆಲ್ ಕ್ಯಾಟಗರಿಯಲ್ಲಿ.
ಖಂಡಿತ ಸರ್, ಅವ್ರಿಗೆ ಯಾವಾಗ್ಲಾರು ಬರಲಿ ಕಂಪಲ್ಸರಿ 40.
ಓಕೆ.
40 ಕಲರ್ಸ್.
ಹ್ಞೂ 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 ಹ್ಞೂ
ಯಾಕೆಂದರೆ ಮ್ಯಾನುಫ್ಯಾಕ್ಚರ್ ಅಲ್ವಾ ಸರ್, 1 2 3 ಕಲರ್ ಮಾಡೋಕ್ಕಾಗಲ್ಲ.
ಓಕೆ.
ಹಂಗಾಗಿ 40 ಕಲರ್ಸು ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ನೋಡಿ ಸರ್, ಎಷ್ಟು ಕಲರ್ಸ್ ಇದೆ ಅಂದರೆ ನಿಮಗೆ ತೋರಿಸ್ತಾ ಹೋದರೆ ಎಂಡಿಂಗೇ ಇರಲ್ಲ.
ಹೌದು.
ಯಾಕೆಂದರೆ ಹೊಸ ಗೋಡನ್ನು ನೆನ್ನೆಯಿಂದನೇ ಮಾಡಿರೋದ್ರಿಂದ ಸರ್, ಇದು ನೆನ್ನೆ ಓಪನ್ ಆಗಿದೆ.
ಹ್ಞೂ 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 ಓಕೆ.
ಇವತ್ತು ನಿಮ್ಗೆ ಕರೆಸಿ ವಿಡಿಯೋ ಮಾಡಿಸ್ತಾ ಇದ್ದೀನಿ ನಾನು. ಇನ್ನೂ ಸೆಲೆಕ್ಷನ್ ಬಂದರೆ ಇನ್ನೂ ತುಂಬ ಬರುತ್ತೆ.
ಓಕೆ.
ನೋಡಿ ಸರ್, ಇದೆಲ್ಲ ಎಷ್ಟು XXXL ಬರುತ್ತೆ, 185 ಸರ್. ಇವಾಗ ಏನು ತೋರಿಸ್ತಾ ಇದ್ದೀನಿ ನೀವು ಮೆಟೀರಿಯಲ್ಸ್ ಟಾಪ್ಸ್ ಎಲ್ಲ ನೀವೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀರಲ್ವಾ. ಆಲ್ಮೋಸ್ಟ್ ನಮ್ಮ ವೀಕ್ಷಕರು ಯಾರು ಈ ಥರ ಹೋಲ್ಸೇಲ್ ತೊಗೋತಾ ಇರ್ತಾರೆ ಅಂಗಡಿಗಳಿಗೆ ಮನೆ ಮಾಡೋದು, ದಯವಿಟ್ಟು ನಂದೊಂದು ರಿಕ್ವೆಸ್ಟು, ಶ್ರೀನಿವಾಸ್ಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ. ಇವಾಗ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಮಾರ್ಕೆಟಲ್ಲೆಲ್ಲ ನೀವು ನೋಡಿದ್ದೀರಾ, ಮಾರ್ಕೆಟ್ಗಿಂತ 5 ರೂಪಾಯಿ ಕಮ್ಮಿ 100% ನನ್ನ ಬಟ್ಟೆ ಇರುತ್ತೆ.
ಓಕೆ.
ಅದಂತೂ 100% ಹೇಳ್ತೀನಿ. ಚಿಕ್ಕಪೇಟೆ ಏನು ಖಂಡಿತ ಸರ್, ನಾನು ಹೇಳಿದ್ನಲ್ವ ಸರ್, ಇದು ಹೇಳ್ತಾ ಇರೋದಲ್ಲ 50 ಪೀಸ್ ರೈಟು, 100 ಪೀಸು 150 ಪೀಸು ಬಂದು ಮೆಟೀರಿಯಲ್ ತೊಗೋತೀನಿ ಅಂದರೆ ಅವ್ರಿಗೆ ಬೊಂಬಾಟ್ ಪ್ರೈಸ್ ಇದೆ.
ಇಡೀ ಬೆಂಗಳೂರಲ್ಲಿ ಹುಡುಕಿದ್ರು ನಿಮ್ಮ ಹತ್ರ ಕಮ್ಮಿ ಅಂತೀರಾ? ಹ್ಞೂ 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 ಓಕೆ.
ಸರ್ 140 ರೂಪಾಯಿಂದ ಸ್ಟಾರ್ಟ್ ಮಾಡಿದ್ವಿ. ನೆಕ್ಸ್ಟ್ ವೀಕ್ ಸರ್ ಇದೇ ಚಾನಲ್ ನಿಮ್ಮನ್ನ ಕರ್ಸಿ ಬಿಡ್ತೀವಿ.
ಹ್ಞೂ ಹ್ಞೂ
ಎಂಬ್ರಾಯ್ಡ್ರಿ ಟಾಪ್ನ ಬರೀ 155 ರೂಪಾಯಿಗೆ ಲಾಂಚ್ ಮಾಡ್ತಾ ಇದೀವಿ.
ಓಕೆ
ಖಂಡಿತವಾಗ್ಲೂ ಯಾರು ನೋಡ್ತಾ ಇದ್ದೀರಾ ನೆನಪಲ್ಲಿ ಇಟ್ಕೊಳ್ಳಿ. ಎಂಬ್ರಾಯ್ಡ್ರಿ 3 ಇಂಚ್ ಎಂಬ್ರಾಯ್ಡ್ರಿ ಕೊಟ್ಟು ಬರೀ 155ಗೆ ಇವತ್ತಿನವರೆಗೂ ಬೆಂಗಳೂರಲ್ಲ ಕರ್ನಾಟಕದಲ್ಲಿ ಯಾರು ಕೊಟ್ಟಿಲ್ಲ. ಅದನ್ನ ನಾನು ನೆಕ್ಸ್ಟ್ ವೀಕ್ 1ನೇ ತಾರೀಕು, ಇನ್ನೊಂದು 10 ದಿವಸ ಬೇಗ ಆದರೆ ಬೇಗ, ಇಲ್ಲ 1ನೇ ತಾರೀಕು ಲಾಂಚ್ ಮಾಡ್ತಾ ಇದೀವಿ ಸರ್ ಅದು.
ಓಕೆ ಓಕೆ ಓಕೆ
ಸರ್ ಹಾಗೆ ಸರ್ ನಿಮಗೆ ನೆಕ್ಸ್ಟ್ ಮೆಟೀರಿಯಲ್ ಏನು ಅಂತಂದರೆ ಸರ್ ಪ್ರೀಮಿಯಮ್. ನಾವು ಇವತ್ತಿನವರೆಗೂ ನಿಮ್ಗೆ ಯಾವುದೂ ಮೆಟೀರಿಯಲ್ ತೋರಿಸಿಲ್ಲ.
ಹ್ಞೂ ಹ್ಞೂ ಓಕೆ.
ಇದು ಬಂದು ನಮ್ಮ ನನಸು ಬ್ರ್ಯಾಂಡು. ಫಸ್ಟ್ ಟೈಮ್ ಹೋಲ್ಸೇಲ್ನ ಇದನ್ನು ರಿಲೀಸ್ ಮಾಡ್ತಾ ಇದೀವಿ ನನಸು ಬ್ರ್ಯಾಂಡು.
ಹ್ಞೂ ಹ್ಞೂ
ಇದು LR creation main brand, registered approval sir.
ಹೌದು,
Linen fabric sir ಇದು,
ಲೆನಿನ್. ಓಕೆ,
ಲೆನಿನ್ ಫ್ಯಾಬ್ರಿಕ್. ಇದು S, M, L, XL, XXL ಬರುತ್ತೆ ಸರ್. ಇದ್ರ ಪ್ರೈಸ್ ಬಂದು ನಿಮಗೆ 205, 205 ಸರ್ ಇದು.
205. ಓಕೆ, ಸೊ ರಿಟೇಲಲ್ಲಿ ಎಷ್ಟು ಮಾರ್ಬೋದು ಸರ್ ಇದನ್ನು ಇವರು?
ಸರ್ ಇದೆಲ್ಲ ಪ್ರೀಮಿಯಮ್ಮು. ಇದಕ್ಕೆಲ್ಲ ಏನು ಅಂತಂದ್ರೆ ಇವಾಗ ಇಷ್ಟೊಂದು ಗಂಟೆ ನೀವು ನೋಡಿದ್ದು ಡೊಮೆಸ್ಟಿಕ್ ಬಟ್ಟೆ ಮತ್ತು ಸೂರತ್ ಬಟ್ಟೆಗಳು. ಈ ನನಸುಗೆ ಏನು ಬಟ್ಟೆ ಯೂಸ್ ಮಾಡ್ತೀವಿ ಅದೆಲ್ಲ ಆವಾಜದವರು ಯಾವ ಥರ ಪಕ್ಕಾ ಸರ್ಟಿಫೈಡ್ ಬಟ್ಟೆ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ಟೆ ತೋರಿಸಿ ಸರ್ ಕಸ್ಟಮರ್ಗೆ ಲೆನಿನ್ ಯಾವ ಥರ ಇದೆ ಅಂತ.
ಓಕೆ. ಹಾಂ, ಪಕ್ಕ ಲೆನಿನ್ ಇದೆ, ಹೌದು.
ಸರ್ 100% ಲೆನಿನ್.
ಹ್ಞೂ
205 ರೂಪಾಯಿಗೆ ಯಾರು ಲೆನಿನ್ ಕೊಡ್ತಾ ಇದ್ದಾರೆ ಅಂದರೆ ಅದು ಓನ್ಲಿ LR creation ಮಾತ್ರ ಕೊಡೋಕ್ಕೆ ಸಾಧ್ಯ ಸರ್.
ಓಕೆ
ಈ ಒಂದು ನನಸು ಬ್ರ್ಯಾಂಡ್ ಯಾರು ತಗೋತೀರಾ 100% ಮಾಲ್ ಫೀಲ್ ಬರುತ್ತೆ.
ಓಕೆ.
ಪ್ಯೂರ್ ಕಾಟನಲ್ಲಿ ಮಾಡಿದ್ದೀವಿ.
ಹ್ಞೂ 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 ಚೆನ್ನಾಗಿದೆ.
S, M, L, XL, XXL ಬರುತ್ತೆ ಸರ್ 205 ರೂಪಾಯಿ.
205.
ಈ ಪ್ರಿಂಟ್ಸ್ ಎಲ್ಲ ನೀವು ಮಾಲ್ಗಳಲ್ಲಿ ಬಿಟ್ಟರೆ ನೆಕ್ಸ್ಟ್ ಏನಾದ್ರು ನೋಡಬೇಕು ಅಂತಂದರೆ ಅದು ನೀವು LR ಕ್ರಿಯೇಷನಲ್ಲೇ ನೋಡ್ಬೇಕು ಸರ್.
ಓಕೆ,
ಬೇರೆ ಕಡೆ ಎಲ್ಲ ನಮ್ದು ಆಲ್ಮೋಸ್ಟ್ ಎಲ್ಲ ನೀವು ಪ್ರಿಂಟ್ ಅಬ್ಸರ್ವ್ ಮಾಡಿ ವೀಕ್ಷಕರೇ, ನಿಮಗೆ ಮಾರ್ಕೆಟ್ಗೆ ಹೋದರೆ ಒಂದೇ ಥರ ಪ್ರಿಂಟು 1000 ಅಂಗಡಿಲೂ ಇಟ್ಟಿರ್ತಾರೆ.
ಹೌದು,
ಬಟ್ LR creation ನೀವು ಪರ್ಚೇಸ್ ಮಾಡಿದ್ರೆ ನೀವು ಒಬ್ಬರೇ ಮಾರಕ್ಕೆ ಸಾಧ್ಯ, ಬೇರೆ ಕಡೆ ಅದು ಸಿಗಲ್ಲ.
ಬೇರೆ ಕಡೆ ಅವೈಲೇಬಲ್ ಇರಲ್ಲ ಅದು.
ಯಾಕೆಂದರೆ LR creation ನನಸು ಬ್ರ್ಯಾಂಡ್ಗೆ ನಾನೇ ಓನರ್ ಆಗಿರೋದ್ರಿಂದ ನಾವು ಬಟ್ಟೆ ಕೊಡೋದ್ರಿಂದ ನಮಗೆ ಲಿಮಿಟೆಡ್.
ಓಕೆ.
ಇವಾಗ ನಮ್ದು ಯಾವ ಥರ ಬಿಸ್ನೆಸ್ ಇದೆ ಅಂತ ಹೇಳ್ತೀನಿ ವೀಕ್ಷಕರೇ.
ಹ್ಞೂ ಹ್ಞೂ
ಇವಾಗ ಸಪೋಸ್ ಯಾವುದೊಂದು ಚಿತ್ರದುರ್ಗ ಅಂತ ಇಟ್ಕೊಳ್ಳಿ, ಚಿತ್ರದುರ್ಗ ತಾಲೂಕಿಗೆ ಒಂದೇ ಅಂಗಡಿಗೆ ಸಪ್ಲೈ ಮಾಡೋದು, 10 ಅಂಗಡಿ ಕೊಡಲ್ಲ.
ಓಕೆ.
ನಮ್ಮ ಹತ್ರ ಬಂದು ಒಬ್ಬರು ಯಾರೋ ಕಮಿಟ್ಮೆಂಟ್ ಆದರೆ ಪಕ್ಕದ ಅಂಗಡಿಲಿ 1 ಲಕ್ಷ ಎಕ್ಸ್ಟ್ರಾ ಕೊಡ್ತೀನಿ ಮೆಟೀರಿಯಲ್ ಕೊಡು ಅಂದ್ರೆ ನಾವು ಕೊಡಲ್ಲ ಸರ್.
ಹ್ಞೂ ಹ್ಞೂ
ಅಷ್ಟು ಫ್ರಾಂಟ್ ಬಿಸ್ನೆಸ್ ಇರುತ್ತೆ ಸರ್.
ಓಕೆ. ಹ್ಞೂ ಹ್ಞೂ
ಇವಾಗ ನೀವು ಲೆನಿನ್ ನೋಡಿದ್ರಿ ನನಸು ಬ್ರ್ಯಾಂಡಲ್ಲಿ ಪ್ರೀಮಿಯಂ ಅಂದರೆ ಪ್ರೀಮಿಯಂ, ವಿಡಿಯೋದಲ್ಲಿ ಅಷ್ಟೆಲ್ಲ ಗೊತ್ತಾಗಲ್ಲ ಸರ್.
ಹ್ಞೂ ಹ್ಞೂ
ನೆಕ್ಸ್ಟ್ ಬಂದು ಸರ್ ಜೀನ್ಸ್ ಮೇಲೆ ವೇರ್ ಮಾಡೋಂಥ top, short tops sir.
short tops. Okay.
Length ಬಂದು 26, ಬೇರೆ ಕಡೆ ಎಲ್ಲ ಶಾರ್ಟ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಓಕೆ.
ಇದರಲ್ಲಿ M, L, XL, XXL ಬರುತ್ತೆ ಸರ್.
ಹ್ಞೂ ಹ್ಞೂ
130 ರೂಪಾಯಿ ಹೋಲ್ಸೇಲ್ ರೇಟ್ ಸರ್ ಇದು.
130 ರೂಪಾಯಿ ಹೋಲ್ಸೇಲು.
130 ಸರ್. 100 ರೂಪಾಯಿಗೂ ಕೊಡ್ತೀವಿ ಇದರಲ್ಲಿ, 80 ರೂಪಾಯಿಗೂ ಕೊಡ್ತೀವಿ.
ಓಕೆ
ಆರ್ಡ್ರ್ ಕೊಟ್ಟರೆ ಮಾಡ್ಕೊಡ್ತೀವಿ. ಯಾಕೆಂದರೆ ನಾವು ಕಲರ್ನ ಮತ್ತು ಶೇಡ್ನ ಹೆಸ್ರಲ್ಲಿ ಮಾಡ್ಕೊಳಕ್ಕೆ ಇಷ್ಟಪಡಲ್ಲ ಸರ್.
ಓಕೆ
80 ರೂಪಾಯಿಗೂ ಕೊಡ್ಬೋದು. ಯಾರು ಆ ಥರ ನಿಮಗೆ ಕಮ್ಮಿ ರೇಟಿಗೆ ಹೊಲ್ಕೊಡಿ ಅಂತ ಏನಾದ್ರು ಬಂದು ನಮ್ಮನ್ನ ಮೀಟ್ ಮಾಡಿದ್ರೆ 100% ಕಮ್ಮಿ ರೇಟಿಗೆ ಸಹ ನಾನು ಮಾಡ್ಕೊಡ್ತೀನಿ. ಬಟ್ ಪ್ರೀಮಿಯಂ ಇರಲ್ಲ.
ಓಕೆ.
ಇದೆಲ್ಲ ಪ್ರೀಮಿಯಂ ಕ್ಲಾತ್ ಸರ್, ಏನು ಕಂಪ್ಲೇಂಟ್ಸ್ ಬರಲ್ಲ.
ಹ್ಞೂ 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 ಓಕೆ.
ತುಂಬ ಒಳ್ಳೆ ಬಟ್ಟೆ ಸರ್, ಎಲ್ಲ ಫ್ಲೋರೋ ಪ್ರಿಂಟ್ಸು
4 ಪ್ರಿಂಟ್ಸ್.
ನೋಡಿ ಸರ್ ಯಾವ ಥರ ಇದೆ ಅಂತ.
ಇವಾಗೆಲ್ಲ ಇದು ಭಾಳ ಟ್ರೆಂಡ್ ಇದೆ ಸರ್. ಇದು ಸಿಂಪಲ್ ಅಫಿಷಿಯಲ್ ವೇರ್. ಏನಕ್ಕಪ್ಪ ಬಟನ್ ಹಾಕಿಲ್ಲ ಅಂದರೆ ಕೆಲವು ಕಡೆ ಕಾಲೇಜಲ್ಲಿ ಈ ಹಾಸ್ಪಿಟಲ್ಸಲ್ಲೆಲ್ಲ ಇದನ್ನೆಲ್ಲ ಬಟನ್ಸ್ ಇರಬಾರ್ದು ಅಂತ, ವರ್ಡಿಂಗ್ ಇರಬಾರ್ದು ಅಂತ ಇದೆ.
ಹ್ಞೂ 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 ಓಕೆ.
ಅದಕ್ಕೋಸ್ಕರವಾಗಿ ಅವ್ರಿಗೆ ಅನುಕೂಲ ಆಗಲಿ ಅಂತ ಒಂದು ಉದ್ದೇಶಕ್ಕೋಸ್ಕರ ಈ ಥರ ಮಾಡಿದ್ವಿ ಸರ್.
ಹ್ಞೂ ಹ್ಞೂ
ನೋಡಿ ಸರ್ ಕಲರ್ಸು ಸರ್, ಇದರಲ್ಲೂ ಸಹ 40+ ಕಲರ್ಸ್ ಸರ್.
ಓಕೆ. ಓ, ಬೇಜಾನಿದೆ ಫ್ರೆಂಡ್ಸ್. ಎಲ್ಲ ಕಲರ್ಸ್ ತೋರಿಸ್ತಾ ಹೋಗೋಕ್ಕಾಗಲ್ಲ, ವೀಡಿಯೋ ಲೆಂತ್ ಜಾಸ್ತಿ ಆಗ್ಬಿಡುತ್ತೆ ನಾವು.
ಖಂಡಿತ ತುಂಬ ಮೆಟೀರಿಯಲ್ ಹಾಕಿದ್ವಿ, ದಯವಿಟ್ಟು ಶಾಪ್ ಒಂದ್ಸರಿ ವಿಸಿಟ್ ಮಾಡಿ ಸರ್. ಮತ್ತೆ ಇನ್ನೊಂದು ಮೆಟೀರಿಯಲ್ ಏನು ಅಂತಂದರೆ ಸರ್, ಇಲ್ಲೆಲ್ಲ ಏನಿದೆ ಸರ್, ಇದು ಅಂಬ್ರೆಲಾ ಟಾಪ್. ಇವಾಗ ಸೈಡ್ ಕಟ್ಸ್ ಎಲ್ಲ ನೋಡಿದ್ರಿ, ಅಂಬ್ರೆಲಾ ಟಾಪ್ 40+ ಡಿಸೈನ್ಸ್ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಬೇಕಾದ್ರೆ ನೀವು ವಿಡಿಯೋದಲ್ಲಿ ಕೌಂಟಿಂಗ್ ಮಾಡ್ಕೊಳ್ಳೋರು ಇದ್ರೆ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಇದು umbrella tops sir.
okay
M, L, XL, XXL ಬರುತ್ತೆ. ಸ್ಟ್ಯಾಂಡರ್ಡ್ ಸೈಜ್ ಬರುತ್ತೆ, ಚೋರ್ ಸೈಜ್ ಬರಲ್ಲ ಸರ್. ಇದು 44 ಲೆಂತ್ ಬರುತ್ತೆ ಸರ್ ಇದು.
ಓಕೆ. 44,
ಹೌದು, ಇದ್ರ ಪ್ರೈಸ್ ಬಂದು 275 ಸರ್ ಇದು, 275.
275. ಓಕೆ. ಹ್ಞೂ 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 ಹ್ಞೂ
ನೋಡಿ ಸರ್ ಡಿಸೈನ್ಸು, ಕಲರ್ಸು
ಚೆನ್ನಾಗಿದೆ
ನೋಡಿ ಸರ್, ಯಾವ ಥರ ಇದೆ ಇದು ಬಟ್ಟೆ.
ಚೆನ್ನಾಗಿದೆ.
ಹೆವಿ ರಿಯಾನ್ ಸರ್ ಇದು, ಬಕೆಟ್ ಅಂಬ್ರೆಲ್ಲ ಕೊಟ್ಟಿದ್ದೀವಿ, ತುಂಬ ಸ್ಟ್ಯಾಂಡರ್ಡ್ ಆಗಿ ಮೆಟೀರಿಯಲ್ ಮೇಂಟೈನ್ ಮಾಡಿದ್ದೀವಿ.
ಹ್ಞೂ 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 ಓಕೆ
275 ಸರ್ ಇದು, 275, 275.
ಓಕೆ.
M, L, XL, XXL ಬರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ ಸರ್ ಕಲರ್ಸ್
ಸೊ ಎಸ್ ಏನಕ್ಕೆ ಬಿಟ್ಬಿಡಿ ಸರ್ ಈ ಸರಿ?
ಸರ್. ಎಸ್ಸು ಸುಮಾರು ಜನ ಬೇಡ ಅಂತ ಇದ್ರು ಸರ್, ಎಸ್ ಮೂವಿಂಗ್ ಇಲ್ಲ, ಎಸ್ ಮೂವಿಂಗ್ ಇಲ್ಲ ಅಂತ ಇದ್ರು.
ಓಕೆ ಓಕೆ.
ಅದಕ್ಕೋಸ್ಕರ ಎಸ್ ಸ್ಟಾಪ್ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ
ಬೇಕು ಅಂದ್ರೆ ಬೇಕಾದ್ರೆ ಸ್ಟಿಚ್ ಮಾಡ್ಕೊಡೋಣ ಸರ್.
ಓಕೆ.
ಕಸ್ಟಮರ್ಗೆ ಏನು ಬೇಕು, ಅಂಗಡಿಯವ್ರಿಗೆ ಏನು ಬೇಕು ಅದು ಮಾಡ್ಕೊಡೋಕೆಲ್ವ ಸರ್ ನಾವಿರೋದು.
ಹೌದು, ತುಂಬ ಜನ ಎಸ್ ಹೋಗಲ್ಲ, ತುಂಬ ಸಣ್ಣ ಇರೋರೇ ಬೇಕು ಎಸ್ ಹಾಕೊಳ್ಳಿಕ್ಕೆ.
ಸರ್ ಬೇರೆ ಕಡೆ ಏನು ಮಾಡ್ತಾರೆ ಅಂದರೆ ಎಸ್ಸಿಂದ ತಗೊಳ್ಳಿ ಅಂತಾರೆ. ಏನಕ್ಕಂತಾರೆ ಅಂದರೆ ಕನ್ಸಂಪ್ಷನ್ ವರ್ಕೌಟ್ ಮಾಡಿರ್ತಾರೆ ಪಾಪ.
Correct correct.
ಇಲ್ಲಾಂದ್ರೆ ಪಾಪ ಫ್ಯಾಕ್ಟ್ರಿಯವ್ರಿಗೆ ವರ್ಕೌಟ್ ಮಾಡೋಕ್ಕಾಗಲ್ಲ. ನಾವೇನೋ ಒಂದು ಸ್ವಲ್ಪ ಪರವಾಗಿಲ್ಲ, ಇನ್ನೇನು ಮಾಡೋದು, ಕಸ್ಟಮರ್ಗೆ ತೊಂದರೆ ಆಗುತ್ತೆ ಅನ್ನಂಗಿದ್ರೆ ನಾವು ಒಂದು ಚೇಂಜ್ ಮಾಡೋಣ ಅಂತ ಒಂದು ಉದ್ದೇಶಕ್ಕೋಸ್ಕರಾಗಿ ಸರ್ 275.
ಹ್ಞೂ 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 ಓಕೆ.
ಅದರಲ್ಲಿ ಇಷ್ಟು Colours sir, ಕಂಪ್ಲೀಟ್ ಕಲರ್ಸ್ ಸರ್.
27. okay, complete ಇದು.
ಅದ್ರ ಇನ್ನೂ ಕಲರ್ಸ್ ಇದೆ ನೋಡಿ ಸರ್.
ಹ್ಞೂ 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 ಓಕೆ, ಚೆನ್ನಾಗಿದೆ. ಸೊ ನಿಮ್ಗೆ ಎಲ್ಲದರಲ್ಲೂ 40+ ಕಲರ್ ಇದೆ.
ಸರ್ ನೀವು ಬೇರೆ ಕಡೆ ಹೋದ್ರೆ, ನಿಮಗೆ ಬೇರೆ ಕಡೆ ಹೋದ್ರೆ ಜಸ್ಟ್ 1, 2, 3 ಕಲರ್ ತೋರಿಸ್ತಾರೆ ಸರ್.
ಹ್ಞೂ ಹೌದು.
ಒಂದು 5 ಕಲರ್ ತೋರಿಸ್ಬಿಟ್ಟು ಇಷ್ಟ ಇರೋದು ಅಂತಾರೆ.
ಹ್ಞೂ
ಬಟ್ ನಮ್ಮ ಹತ್ರ ನೋಡ್ತಾ ಇದ್ರಲ್ಲ ಸರ್, 40+.
40+. ಯಾ,
ನೋಡಿ ಸರ್ ಹೆಂಗಿದೆ ಕಲರ್ಸ್ ನೋಡಿ ಸರ್.
ಚೆನ್ನಾಗಿದೆ.
ಹೋಲ್ಸೇಲರು ನಮ್ಮ ಹತ್ರ ಬಂದು ತೊಗೊಂಡೋದ್ಮೇಲೆ ಅಂಗಡೀಲಿ ಮತ್ತೆ ಹೋಲ್ಸೇಲರ್ಗೆ ಏನು ಅನ್ನಿಸ್ಬೇಕು ಅಂತಂದರೆ ಯಾವ್ದು ತಗೋಬೇಕು ಅಂತ ಅವ್ರ ಅಂಗಡೀಲಿ ರೀಟೇಲರು ಯೋಚನೆ ಮಾಡಬೇಕು.
ಹ್ಞೂ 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 ಹ್ಞೂ
ಅಷ್ಟು ಡಿಸೈನು ಅಷ್ಟು ವೆರೈಟಿ ಮಾಡ್ಕೊಡ್ತೀವಿ.
ಓಕೆ,
ಇಲ್ಲಿ ನೋಡಿ ಸರ್, ಇನ್ನೂ ಆಗ್ತಾನೆ ಇದೀನಿ.
ಸೂಪರ್.
ಇಷ್ಟು ಕಲರ್ ಸರ್. ಸರ್ ಇವಾಗ 275 ರೂಪಾಯಿಗೆ ಒಂದು ಟಾಪ್ ತೋರಿಸ್ತೆ, M L XL XXL.
ಹ್ಞೂ
ನೀವೇ ಕಲರ್ಸ್ ನೋಡಿ ನಿಮಗೆ ಶಾಕ್ ಆಯ್ತು, ಏನು ಸರ್ 40 ಕಲರ್ಸ್ ಇಟ್ಟಿದ್ದೀರಾ ಅಂತ.
ಅಂಬ್ರೆಲಾಸ್. ಹ್ಞೂ ಹ್ಞೂ
ಅಂಬ್ರಲಾದಲ್ಲಿ ಇನ್ನೊಂದು ಸ್ವಲ್ಪ ಒಳ್ಳೆ ಕ್ವಾಲಿಟಿ ಸರ್. ನೋಡಿ ಸರ್, ಇಲ್ಲಿ ಇಷ್ಟು ಕಲರ್ಸ್ ಇದೆ.
ಓಕೆ.
ನೆಕ್ಸ್ಟ್ ಅಪ್ಗ್ರೇಡ್ 275 ಆದಮೇಲೆ ಸರ್ 330 ರೂಪಾಯಿ.
ಹ್ಞೂ
ಇಲ್ಲಿ ನೋಡಿ ಸರ್, ಇದರಲ್ಲಿ ಇದು ಸ್ವಲ್ಪ ಪ್ರೀಮಿಯಂ ಬಟ್ಟೆ ಸರ್. ನಾನು ಅದೇ ಹೇಳಿದ್ದು ಕಸ್ಟಮರ್ಗೆ ಏನು ಅಂತಂದರೆ, ಎಲ್ಲರೂ ಸರ್ ರೇಟ್ ನೋಡ್ಕೊಂಡು ಹೋಗ್ಬಿಡ್ತೀರಾ, ಬಟ್ ಸೈಜು ಚೋರ್ ಸೈಜ್ ಇರುತ್ತೆ, ಸೈಜ್ ಪ್ರಾಪರ್ ಇರಲ್ಲ ಸರ್.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಇದು ನೋಡಿ ಸರ್, XXL ಅಂತಂದ್ರೆ ಎಷ್ಟು ದೊಡ್ಡದಿದೆ ಸರ್, ಬರೀ 330 ರೂಪಾಯಿ
ಹೌದು. 130. ಇದು 44 ಬರುತ್ತೆ ಇದು?
ಸರ್. 44 ಲೆಂತ್ ಬರುತ್ತೆ ಸರ್.
ಓಕೆ.
ನೋಡಿ ಸರ್, 275 ನೋಡಿದ್ರಿ, ಇವಾಗ 30 ರೂಪಾಯಿ.
ಹ್ಞೂ 30.
ಇವಾಗ ಅನ್ಸುತ್ತೆ ಕಸ್ಟಮರ್ಗೆ ಏನು 50 ರೂಪಾಯಿ ಎಕ್ಸ್ಟ್ರಾ ಬರ್ತಾ ಇದಲ್ಲ ಅಂತ.
ಹ್ಞೂ
ಖಂಡಿತ ಬಟ್ಟೆ ಚೇಂಜ್ ಆಗುತ್ತೆ. ನಾನು ಅದನ್ನೇ ಹೇಳೋದು, 100 ರೂಪಾಯಿ ಕೊಡ್ತಾ ಇದ್ದಾರೆ, 150 ರೂಪಾಯಿ ಕೊಡ್ತಾ ಇದ್ದಾರೆ, ಇದೆಲ್ಲ ಮೈಂಡಲ್ಲಿ ಬಿಡಿ. ಯಾಕೆಂದರೆ ನೀವು ಅಂಗಡಿ ಮಾಡೋದು ಏನಕ್ಕೆ ಅಂತಂದರೆ ಲೈಫು ಫ್ಯೂಚರ್ ನೋಡೋಕ್ಕೋಸ್ಕರಾಗಿ.
ಓಕೆ,
ನೀವು ಒನ್ ಟೈಮು ಎಲ್ಲೋ 100 ರೂಪಾಯಿ ಕೊಡ್ತಾರೆ ಅಂತ ತೊಗೊಂಡು ಹೊಂಟೋಗ್ಬಿಡ್ತೀರೋ, ಅದು ಕಲರ್ ಹೋಗುತ್ತೆ, ವಾಷಿಂಗ್ ಪ್ರಾಬ್ಲಮ್ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಟೈಮ್ ಕಸ್ಟಮರ್ ಬರಬೇಕಲ್ವಾ?
ಕರೆಕ್ಟ್.
ಹಾಗಾಗಿ ಬರೀ 330 ರೂಪಾಯಿ ಸರ್ ಇದು.
ಸೊ ಸರ್, ಇದರಲ್ಲಿ ಹೇಗೆ ಮಿನಿಮಮ್ ಕ್ವಾಂಟಿಟಿ 50ನಾ ಅಥವಾ ಹೇಗೆ?
ಸರ್ ಮಾಮೂಲಿ 50 ಸರ್, 100, 500 ಈ ಥರ ಏನಾದ್ರು ನಮಗೆ ಆರ್ಡ್ರ್ ಕೊಟ್ಟರೆ ಅವ್ರು ಬೇರೆ ರೇಟ್ ಮಾಡೋಣ ಸರ್.
50 ಎಲ್ಲದರಲ್ಲೂ. ಹ್ಞೂ ಹ್ಞೂ ಓಕೆ ಓಕೆ. ಸೊ ಮನೆಯಲ್ಲಿ ಯಾರಾದರೂ ಸೇಲ್ ಮಾಡ್ತಾ ಇದ್ದರೆ ಅವ್ರಿಗೆ ಸ್ವಲ್ಪ ಕನ್ಸೆಷನ್, ಅಂದರೆ ಕಮ್ಮಿ ತೊಗೋಬೋದು.
ಹೌದು ಸರ್, ನಮ್ಮ ಹತ್ರ ಇನ್ನೊಂದು ನಾವು ಬೇರೆಯವ್ರು ಹೇಳೋ ಥರ ನಮ್ಮ ಹತ್ರ 10,000 ಪೀಸ್ ಇದೆ, 5,000 ಪೀಸ್ ಇದೆ, ಅಷ್ಟೆಲ್ಲ ನಾವು ಮಾಡಲ್ಲ ಸರ್.
ಹ್ಞೂ ಹ್ಞೂ ಓಕೆ.
ಎಷ್ಟು ಬೇಕು ಅಷ್ಟೇ. ತುಂಬ ಆರ್ಡ್ರ್ ಏನಾದ್ರು ಬೇಕು ಅಂತಂದರೆ ನಮಗೆ ಆರ್ಡ್ರ್ ಕೊಡ್ಬೇಕು ಸರ್. ನಾಳೆ ಬೆಳಗ್ಗೆನೇ ಬಂದ್ಬಿಡಿ 10,000 ಪೀಸ್ ಕೊಡ್ತೀನಿ, ಆ ಥರ ಎಲ್ಲ ಇಲ್ಲ ನಮ್ಮ ಹತ್ರ.
ಹ್ಞೂ ಹ್ಞೂ
500, 500 500 ಪೀಸ್ ರೆಡಿ ಮಾಡ್ತಾ ಇರ್ತೀವಿ. ನಮ್ಗೆ ಹೆಂಗೆ ಕ್ವಾಂಟಿಟಿ ಹೋಗುತ್ತೆ ಅದ್ರ ಮೇಲೆ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಓಕೆ ಓಕೆ,
ಯಾಕೆಂದ್ರೆ ನಮ್ಮ 15 ಅಂಗಡಿಗೆ ನಾವು ಸ್ಟಿಚ್ ಮಾಡಬೇಕಲ್ವ ಸರ್.
ಹೌದು,
ನೋಡಿ ಸರ್ ಹೇಗಿದೆ ಪ್ರಿಂಟ್ ಅಂತ, ಅದರಲ್ಲಿ ಇಷ್ಟು ಕಲರ್ ಸರ್.
ಕಂಪ್ಲೀಟು. ಹ್ಞೂ.
ಅದು ತೋರಿಸಿ ಸರ್, ವೀಕ್ಷಕರು ಹೋಗಿ ನೀಟಾಗಿ ತೋರಿಸಿ ಸರ್.
ಸೊ ಫ್ರೆಂಡ್ಸ್ ನೋಡ್ಬೋದು. ಸೊ ಇದು ಬಂದ್ಬಿಟ್ಟು ಅದರಲ್ಲೇ ಪ್ರೀಮಿಯಂ ಅಂಬ್ರೆಲಾ. ಸೊ 270ದು ಅಂಬ್ರೆಲಾ ನೋಡಿದ್ವಿ, ಇದು 330ದು ಅಂಬ್ರೆಲಾ. ಸೊ ಬೇಜಾನ್ ಕಲರ್ಸ್ ಇದೆ. ಸೊ ನೀವೇನಾದರೂ ರೀಸೇಲ್ ಮಾಡ್ತಾ ಇದ್ದೀರಾ ನಿಮ್ಮದು ಶಾಪು ಅಥವಾ ಮನೆಯಲ್ಲೇ ಮಾಡ್ತಾ ಇದ್ದೀರಾ ಅಂದರೆ ಪಕ್ಕ ನೀವು ಇಲ್ಲಿ ಒಂದ್ಸರಿ ಬಂದುಬಿಟ್ಟು ನಿಮಗೆ ಬಟ್ಟೆ ಇಷ್ಟ ಆದರೆ ಬೈ ಮಾಡ್ಬೋದು.
ಸರ್ ಇವಾಗ ಅಂಬ್ರೆಲಾ ನೋಡಿದ್ರಿ ಸರ್.
ಹ್ಞೂ
ಇವಾಗ ನನಸು ಬ್ರ್ಯಾಂಡ್, ನನಸು ಬ್ರ್ಯಾಂಡ್ ಇವತ್ತು ನಮ್ಮ ಎಲ್ಲ ರೀಟೇಲಲ್ಲಿ ತುಂಬ ಫೇಮಸ್ ಇರೋಂಥ ಮೆಟೀರಿಯಲ್, ಅಂದರೆ LR creation original brands sir.
ಓಕೆ. ಹ್ಞೂ okay
ಇದು ಬಂದು silk material, full standard material sir.
okay.
ಇದರಲ್ಲಿ ಏನಪ್ಪ ಸ್ಪೆಷಲ್ ಅಂತಂದರೆ ಸರ್, ನಾನು ಇವಾಗ ನಿಮಗೆ ನೀಟಾಗಿ ತೋರಿಸ್ತೀನಿ ನೋಡಿ ಸರ್.
ಹ್ಞೂ ಓಕೆ.
ಇಲ್ಲೆಲ್ಲ ಪ್ರಿಂಟ್ಸ್ ಇದೆ, ಓಕೆ ಅಲ್ವಾ ಸರ್?
ಹ್ಞೂ ಹ್ಞೂ
ಇಲ್ಲಿ 20 ರುಪೀಸ್ ಕಾಯಿನ್ ಇದೆ.
ಓಕೆ.
ಇದನ್ನ ತಗೊಂಡು ಸರ್ ರಬ್ ಮಾಡಲಿ ಸರ್, ಸೌಂಡ್ ಬರ್ತಾ ಇದೆಯಲ್ಲ ಸರ್,
ಸೌಂಡ್ ಬರ್ತಾ ಇದೆ ಸರ್.
ಯಾವುದೇ ರೀತಿ ಪ್ರಿಂಟ್ ಹೋಗಲ್ಲ.
ಓಕೆ.
ಅಷ್ಟು ಗ್ಯಾರಂಟಿ, ಅಷ್ಟು ಕ್ವಾಲಿಟಿ ಮೆಟೀರಿಯಲ್ ಮೇಂಟೈನ್ ಮಾಡಿರ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದ್ರ ಹೋಲ್ಸೇಲ್ ಪ್ರೈಸ್ ಬಂದು 450 ರೂಪಾಯಿ, 450 ರೂಪಾಯಿ ಸರ್.
450. ಹ್ಞೂ
MRP ಬಂದು 1499 ರುಪೀಸ್ ಇರುತ್ತೆ.
1499. ಓಕೆ.
ಫುಲ್ ಸ್ಟ್ಯಾಂಡರ್ಡ್ ಇರುತ್ತೆ ಸರ್ ಮೆಟೀರಿಯಲ್ಲು.
ಹ್ಞೂ
ಏನೇ ಆದರೂ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ತೀವಿ. ನೋಡಿ ಸರ್, ಅಲ್ಲಿ ಲೆನಿನ್ ನೋಡಿದ್ರಲ್ಲ, ಇಷ್ಟು ಪ್ರೊಡಕ್ಷನ್ ಇದೆ.
ಹಾಂ ಹಾಂ ಸ್ಟಾಕ್. ಓಕೆ.
ಯಾರು ಬೇಗ ಬರ್ತೀರಾ ಸರ್? ಎವ್ರಿ 6 ಡೇಸ್ಗೆ ಒಂದ್ಸರಿ ಡಿಸೈನ್ ಚೇಂಜ್ ಮಾಡ್ತೀವಿ ಸರ್.
6 ಡೇಸ್ ಒಂದ್ಸಲ.
ಡಿಸೈನ್ ಚೇಂಜ್ ಇರುತ್ತೆ
ಓಕೆ. ಹ್ಞೂ
ನೋಡಿ ಸರ್.
ಚೆನ್ನಾಗಿದೆ.
Colours M, L, XL, XXL sir.
ಹ್ಞೂ ಹ್ಞೂ
ಯಾವುದೇ ರೀತಿ ಎಸ್ ಬರಲ್ಲ ಇದರಲ್ಲಿ.
ಓಕೆ.
ಯಾಕೆ ನಮ್ಮ ಕಸ್ಟಮರ್ ನಮ್ಮ ಶೋರೂಮ್ಗಳಲ್ಲೆಲ್ಲ ಓಡ್ತಾ ಇರೋದು ಎಮ್ಮಿಂದಾನೆ, ಎಸ್ ತುಂಬ ಕಮ್ಮಿ ಅಂತ ಇದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಜನಕ್ಕೆ ತೊಂದರೆ ಆಗುತ್ತೆ ಅಂದರೆ ಸೈಜ್ ಮಾಡ್ಕೊಳ್ಳೋಣ ಬಿಡಿ ಸರ್.
ಅಲ್ವಾ? ಹ್ಞೂ ಚೆನ್ನಾಗಿದೆ.
ನೋಡಿ ಸರ್, ಇದು 450 ರೂಪಾಯಿ ಸರ್.
450.
ಪಕ್ಕಾ ಪ್ರೀಮಿಯಂ ಸರ್, ಕಂಪ್ಲೇಂಟ್ಸ್ ಬರಲ್ಲ.
ಹ್ಞೂ
ನಿಮ್ಗೆ ಅನಿಸ್ಬೋದು ಸಿಲ್ಕ್ 300 ರೂಪಾಯಿಗೂ ಕೊಡ್ಬೋದು, ನಾನು ಕೊಡ್ತೀನಿ 300 ರೂಪಾಯಿ ಸಿಲ್ಕ್. ಆರ್ಡ್ರ್ ಕೊಡಿ.
ಹ್ಞೂ ಓಕೆ
250 ರೂಪಾಯಿಗೆ ಅಂಬ್ರೆಲಾ ಬೇಕಾ? ನಾನು ಮಾಡ್ಕೊಡ್ತೀನಿ, ನನ್ನ ಜವಾಬ್ದಾರಿ.
ಓಕೆ. ಕಾಸು.
ನೀವು ಹೆಂಗೆ ಅಮೌಂಟ್ ಕೊಡ್ತೀರಾ ಆ ಥರ ಕ್ವಾಲಿಟಿ ಇರುತ್ತೆ. ನೀವು ಶ್ರೀನಿವಾಸ್ ಹತ್ರ ಇವಾಗ ಮರಿಯಪ್ಪನ ಪಾಳ್ಯ ಕೆಂಗೇರಿ ಬಂದರೆ 100 ರೂಪಾಯಿ ಟಾಪ್ ಬೇಕಾ?
ಹ್ಞೂ
ಆರ್ಡ್ರ್ ಕೊಡಿ, ಮಾಡ್ಕೊಡ್ತೀನಿ. 50 ರೂಪಾಯಿ ಟಾಪ್ ಬೇಕಾ? ಆರ್ಡ್ರ್ ಕೊಡಿ, ಮಾಡ್ಕೊಡ್ತೀನಿ. ಚಾಲೆಂಜ್ ನಂದು. ನೀವು ಮೆಟೀರಿಯಲ್ ತೊಗೊಳ್ಳಿ, ನಿಮ್ಗೆ ಯಾವ ಥರ ಬೇಕು ನಿಮ್ಮ ಏರಿಯಾಗೆ ಹೇಳಿ, ನಾನು ಆ ಥರ ಮಾಡ್ಕೊಡ್ತೀನಿ ಸರ್.
ಓಕೆ.
ಸರ್ ಇವಾಗ ನನಸಲ್ಲಿ ಸಿಲ್ಕ್ ನೋಡಿದ್ರಿ, 330 ಅಂಬ್ರಲ್ಲ ನೋಡಿದ್ರಿ, 275 ಅಂಬ್ರಲ್ಲ ನೋಡಿದ್ರಿ.
ಹ್ಞೂ ಹ್ಞೂ
ನೆಕ್ಸ್ಟ್ ವೀಕ್ ಬರೀ 200 ರೂಪಾಯಿಗೆ ಅಂಬ್ರಲ್ಲ ಕೊಡ್ತೀನಿ. ನನಗೇನು ಬೇಕು? ಕಸ್ಟಮರ್ ಬೇಕು ಸರ್. ಇವಾಗ ಇನ್ನೊಂದು ಪ್ರೀಮಿಯಂ ಸರ್ ನನ್ಸು ಬ್ರ್ಯಾಂಡಲ್ಲಿ ಸರ್.
ಓಕೆ.
ಆವಾಜ ಶೋರೂಮ್ಗೆ ಹೋಗ್ಲಿ ಸರ್, ಆವಾಜದಲ್ಲಿ ಬಟ್ಟೆ ಯಾವ ಕ್ವಾಲಿಟಿ ಹಾಕಿದ್ರೆ ಈ ಪ್ರಿಂಟ್ ನೋಡಿದ್ರೆ ಆವಾಜ ವೇರ್ ಮಾಡ್ತಾರೆ ಅಂತ ರೀಟೇಲ್ ಕಸ್ಟಮರ್ ಹೇಳ್ಬಿಡ್ತಾರೆ.
ಹ್ಞೂ
ಹೋಲ್ಸೇಲ್ ಅಂಗಡಿಯವ್ರಿಗೂ ಗೊತ್ತಿರುತ್ತೆ. ಅಷ್ಟು ಸ್ಟ್ಯಾಂಡರ್ಡ್ ಮೆಟೀರಿಯಲ್, ಅಷ್ಟು ಪ್ರೀಮಿಯಂ ಮೆಟೀರಿಯಲ್ ಸರ್. 999 ರೂಪಾಯಿ. ಬಟ್ ಇದು ಹೋಲ್ಸೇಲ್ ಪ್ರೈಸ್ ಬಂದು 450 ರೂಪಾಯಿ.
450. ಓಕೆ,
ಮೆಟೀರಿಯಲ್ ಅಷ್ಟು ಸ್ಟ್ಯಾಂಡರ್ಡ್ ಇರುತ್ತೆ ಸರ್. ಕ್ವಾಲಿಟಿ ಅಂತಂತೂ ತುಂಬ ಕ್ವಾಲಿಟಿ
ಚೆನ್ನಾಗಿದೆ.
ನೋಡಿ ಸರ್. ಸರ್ ಇದರಲ್ಲಿ S, M, L, XL, XXL.
Okay
ಏನಕ್ಕೆ ಇದೊಂದು ಟೈಮ್ ಮಾತ್ರ ಈ ಫ್ಯಾಬ್ರಿಕಲ್ಲಿ ಎಸ್ ಮಾಡಿದ್ದೀವಿ. ರೀಸನ್ ಏನಕ್ಕೆ ಅಂತಂದರೆ ಕಾಲೇಜ್ ಸ್ಟಾರ್ಟ್ ಆಗ್ತದೆ ಸರ್ ಇವಾಗ.
ಓಕೆ. ಹ್ಞೂ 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 ಹ್ಞೂ
ನಿಮಗೆ ಇನ್ನೊಂದು ಡೌಟ್ ಬರ್ಬೋದು, ಏನು ಸರ್ 450 ರೂಪಾಯಿ ಈ ಟಾಪು, ಬಟ್ ನಿಮ್ದು ರೀಟೇಲ್ ಶಾಪ್ ಫ್ರಾಂಚೈಸಿಲಿ ಬರೀ 500 ರೂಪಾಯಿ ಕೊಡ್ತಾ ಇದ್ರಲ್ಲ ಹೆಂಗೆ ಅಂತ.
ಹ್ಞೂ
ಸರ್ ನಾನು ಫ್ರಾಂಚೈಸಿ ಅವ್ರಿಗೆ ಹೇಳಿದ್ದೀನಿ, ಬರೀ 40 ರೂಪಾಯಿ ಇಟ್ಕೊಂಡು ಬಿಸ್ನೆಸ್ ಮಾಡಿ ಸರ್.
ಓಕೆ.
ನಾನು ಅವ್ರಿಗೆ ಬಿಲ್ ಮಾಡ್ತಾರೆ 450ನಾ, ಅವ್ರ ಪಾಪ 500 ರೂಪಾಯಿ ಮಾಡ್ತಾಯಿದ್ರು.
ಹ್ಞೂ
10 ರೂಪಾಯಿ ಕವರ್ ಚಾರ್ಜ್ ಹೋಯ್ತಾ, 10 ರೂಪಾಯಿ ಲೇಬರ್ ಕಮ್ಮಿ ಇದು ಹೋಗುತ್ತಾ ಸರ್. 30 ರೂಪಾಯಿ ಬಿಸ್ನೆಸ್ ಮಾಡ್ತಾರೆ. ನಾನು ಹೇಳ್ತಾ ಇದ್ದೀನಿ, ಫಸ್ಟ್ ಕಸ್ಟಮರ್ನ ಸಂಪಾದನೆ ಮಾಡಿ, ಆಮೇಲೆ ಆಟೋಮೆಟಿಕ್ಕಾಗಿ ದುಡ್ಡು ಬರುತ್ತೆ ಸರ್.
ಕರೆಕ್ಟು.
ಕಾಟನ್
ಚೆನ್ನಾಗಿದೆ cotton.
sir fully officially trendy ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಯಾವುದೇ ರೀತಿ ಚೋರ್ ಸೈಜ್ ಇರಲ್ಲ ಸರ್. ನನಸು ಬ್ರ್ಯಾಂಡಲ್ಲಂತೂ ಪಕ್ಕಾ ಆವಾಜ ಸೈಜ್ ಬರುತ್ತೆ ನೋಡಿ ಸರ್. ಇದು ಪ್ರಿಂಟ್ ಇವಾಗ ಆಲ್ರೆಡಿ ಬ್ರ್ಯಾಂಡ್ಸಲ್ಲೂ ಇದೆ ಸರ್.
ಚೆನ್ನಾಗಿದೆ, ಪ್ರೀಮಿಯಮ್ ಆಗಿದೆ ಬಟ್ಟೆ.
ಹೌದು, ಪ್ರೀಮಿಯಂ.
ಹ್ಞೂ
ನಿಮ್ಗೆ ಈ ಪ್ರಿಂಟ್ ಎಲ್ಲ ಏನಾದ್ರು ಹೋಗ್ಬಿಟ್ರೆ ಸರ್ 100% ಪೀಸ್ ಟು ಪೀಸ್ ನಮ್ಮ ಅಂಗಡಿಯವರು ಮಾಡ್ಕೊಡ್ತೀನಿ ಸರ್.
ಹ್ಞೂ ಎಕ್ಸ್ಚೇಂಜ್. ಹ್ಞೂ
ದಯವಿಟ್ಟು ಹೆಣ್ಮಕ್ಳು ಯಾರು ಮನೇಲಿ ಮಾಡ್ತಾ ಇದ್ದೀರಾ, ನೀವು ಎಲ್ಲೆಲ್ಲೋ ತೊಗೊಂಡಿರ್ಬೋದು, ಒಂದ್ಸರಿ ಶ್ರೀನಿವಾಸ್ ಹತ್ರ ನೀವು ಬಿಸ್ನೆಸ್ ಮಾಡಿ. ಯಾವ ಥರ ಶ್ರೀನಿವಾಸ್ ನಿಮ್ಗೆ ಹೇಳ್ಕೊಡ್ತಾರೆ, ಯಾವ ಥರ ಸಪೋರ್ಟ್ ಮಾಡ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಹೊರಗಡೆ ಹೋಗಿ 10,000 12,000 ರೂಪಾಯಿ ಕೆಲ್ಸಕ್ಕೆ ಹೋಗಬೇಡಿ, ಮನೇಲಿ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ. 10,000 12,000 ಬರೀ 3 ದಿವಸದಲ್ಲಿ ಹೆಂಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ಸರ್ ಪ್ರತಿಯೊಬ್ಬರಿಗೂ.
ಓಕೆ, ಚೆನ್ನಾಗಿದೆ ಸರ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಪ್ರಿಂಟ್ಸು.
ಪ್ರಿಂಟ್ ನೋಡಿ ಸರ್. ಅದೇ ಸರ್, ಇವಾಗ ಕಸ್ಟಮರ್ಗೆ ಒಂದು ಐಡಿಯಾ ಬರುತ್ತೆ, ಶ್ರೀನಿವಾಸ್ ತೋರಿಸಿ 275 ಇಂದ 450ವರೆಗೂ ವೆರೈಟಿ ಇಟ್ಟಿದಾರಲ್ಲ, ಹೇಗಪ್ಪ ಇದು ಅಂತ.
ಹ್ಞೂ
ನೋಡಿ ಸರ್ ಇಷ್ಟು.
ಹೋಲ್ಸೇಲ್ ಅಂಬ್ರೆಲ್ಲ ತುಂಬಾ ಇದೆ ವೆರೈಟಿ.
ಹೌದು ಸರ್, ಹೌದು. ಹಾಗೆ ಬನ್ನಿ ಸರ್. ಇವಾಗ ಅಂಬ್ರೆಲ್ಲ ನೋಡಿದ್ರಲ್ವಾ, ನಿಮ್ಗೆಲ್ಲ ಸ್ಯಾಂಪಲ್ ತೋರಿಸಿದ್ನಲ್ವಾ, ಎಲ್ಲ ತೋರ್ಸೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಜೋಡಿಸಿದೀವಿ.
Silk. Okay.
ನೆನ್ನೆನೇ ಓಪನ್ ಆಗಿರೋದ್ರಿಂದ ಮೆಟೀರಿಯಲ್ ಸ್ವಲ್ಪ ಸ್ವಲ್ಪ ಫ್ಯಾಕ್ಟ್ರಿಯಿಂದ ಬರ್ತಾ ಇದೆ.
ಹ್ಞೂ ಓಕೆ.
ಇದರಲ್ಲಿ ಇನ್ನೂ ತುಂಬ ಇದೆ ಸರ್. ಇನ್ನೂ ಕೆಲಸ ವರ್ಕ್ ನಡೀತಾ ಇರೋದ್ರಿಂದ ಇದೆಲ್ಲ 2 piece set sir.
2 piece sets.
ಹಾಂ, ಒಂದೇ ಕಲರ್ ಬಂದಿದೆ, ಹಂಗಾಗಿ ನೀವು ವಿಡಿಯೋದಲ್ಲಿ ತೋರಿಸ್ತಲ್ಲ, ನೀಟಾಗಿ ತೋರಿಸಿ ಸರ್. 2 ಪೀಸ್ ಸೆಟ್ ಬಂದು 600 ರೂಪಾಯಿ ಇದೆ ಸರ್.
ಹ್ಞೂ
ಇದು Standard material sir.
600 ರೂಪಾಯಿ 2 piece set. Okay okay okay
ನನಸಲ್ಲಿ ನಿಮಗೆ ಒಂದೇ ಒಂದು ಪಿನ್ ಪಾಯಿಂಟ್ ಸರ್, ನಿಮಗೆ ತೊಂದರೆ ಬರಲ್ಲ ಸರ್.
ಓಕೆ.
ಸರ್ ಬನ್ನಿ ಸರ್. ಹಾಗೆ ಇನ್ನು ಸರ್ ನೆಕ್ಸ್ಟ್ ವಿಡಿಯೋದಲ್ಲಿ 2 piece set 3 piece set ಎಲ್ಲ ಪ್ರೊಡಕ್ಷನಲ್ಲಿ ಇದೆ, ಬಿಡದಿ ಶಾಪಲ್ಲಿದೆ.
ಹ್ಞೂ ಹ್ಞೂ
2 piece set 3 piece set ಎಲ್ಲ ಇಲ್ಲಿಗೆ ಇನ್ನೂ ಬಂದಿಲ್ಲ.
ಓಕೆ.
ಅರ್ಜೆಂಟ್ ವಿಡಿಯೋದಲ್ಲಿ ಮಾಡ್ತಾರೆ ಸರ್. ಇದು ಒಂದು ಸರ್ ಮೆಟೀರಿಯಲ್ 220 GSM.
ಸಿಮ್ಮರ್ ಸರ್ ಇದು.
Shimmer leggings, okay.
Sir 205, 205 ರೂಪಾಯಿ.
205. ಹ್ಞೂ ಹ್ಞೂ
ಪಕ್ಕಾ standard size sir, tacket leggings shimmer sir.
okay.
ನಾವು ಎಲ್ಲ ಥರ ಎಲ್ಲ ಕಲರು ಮಾಡಿಸಲ್ಲ sir, only 5 colours, black, white, gold, pink, skin, red.
ಹ್ಞೂ okay. ಹ್ಞೂ ಹ್ಞೂ pink, Okay.
ಇಲ್ಲಿ ನೋಡಿ ಸರ್, ಬರೀ 205 ರೂಪಾಯಿ.
ಹ್ಞೂ
ಅಲ್ಲೇ ನೋಡಿ ಸರ್, ವೈಟು ಮತ್ತು ಬ್ಲ್ಯಾಕ್.
Black, okay.
ಏನಕ್ಕೆ ವೀಕ್ಷಕರಿಗೆ ಅಂತಂದರೆ ತುಂಬ ಕಲರ್ಸ್ ತೊಗೊಂಡೋದ್ರೆ ಸಿಮ್ಮರಲ್ಲಿ ಸೇಲ್ ಆಗಲ್ಲ. ಬರೀ 5 ಕಲರ್ ರನ್ನಿಂಗ್ ಕಲರ್ಸ್ ಏನಿದೆ ಅದನ್ನ ನಡಿ, ಅವಾಗ ಯಾವತ್ತೂ ಸಹ ನಿಮಗೆ ಲಾಸ್ ಆಗಲ್ಲ.
ಹ್ಞೂ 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 ಕರೆಕ್ಟ್.
ಹಂಗಾಗಿ ನಾನು ಮಾಡಿಸಿರೋದು ಬರೀ 5 ಕಲರ್ಸು. ಯಾರಿಗಾರು ಒಂದು 20-25 ಕಲರ್ಸ್ ಮೋರ್ ದೆನ್ ಬೇಕು ಅಂತಂದರೆ ಆರ್ಡರ್ ಕೊಡಿ, ಮಾಡ್ಕೊಡ್ತೀನಿ ಸರ್.
ಓಕೆ.
ಇನ್ನು ಬಂದು ಕಾಟನ್ ಲೆಗಿನ್ಸ್. ಇಲ್ಲಿ ನೋಡಿ ಸರ್, ಕಲರ್ಸ್ ತೋರಿಸಿ ಎಷ್ಟು ಕಲರ್ಸ್ ಇದೆ ಅಂತ.
ಹ್ಞೂ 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 ಓಕೆ.
ಇಷ್ಟು ಕಲರ್ಸ್ ಇದೆ ಸರ್, ಎಲ್ಲ ಸೈಜಸ್ ಸರ್.
ಸೊ ಲೆಗಿನ್ಸಲ್ಲಿ ಜಾಸ್ತಿ ಕಲರ್ಸ್ ಇದೆ.
ಹೌದು, 200 GSM ಪಕ್ಕಾ ಸ್ಟ್ಯಾಂಡರ್ಡ್ ಸೈಜ್ ಸರ್ ಇದು.
ಓಕೆ.
L size.
ಎಲ್ಲ ಇದು?
ಹಾಂ, 100% ಕ್ವಾಲಿಟಿ. ನಾವು ಎಲ್ಲ ಕಲರ್ ಮಾಡಲ್ಲ ಸರ್, ಒಂದು 20 ಕಲರ್ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ
20 ಕಲರಲ್ಲಿ ನಿಮಗೆ ಸರ್ ಇದ್ರದ್ದು ಹೋಲ್ಸೇಲ್ ಪ್ರೈಸ್ ಬಂದು ಬರೀ 137 ರೂಪಾಯಿ.
137. ಓಕೆ.
137 ಸರ್ ಇದು ಹೋಲ್ಸೇಲ್ ಪ್ರೈಸ್
ಇದೆಷ್ಟು GSM ಅಂದೆ sir?
sir. 200 GSM 137 sir ಇದು ಪ್ರೈಸ್.
200 GSM. Okay ಓಕೆ. ಹ್ಞೂ ಹ್ಞೂ
ದಯವಿಟ್ಟು ಯಾರಿಗೆ ಬೇಕು ಕಲರ್ಸು ಆದಷ್ಟು ಬೇಗ ತೊಗೊಬನ್ನಿ. ಇನ್ನು ಬನ್ನಿ ಸರ್, ಈ ಕಡೆ ತೋರ್ಸೋಣ ಸರ್. ಸರ್ ಇದೆಲ್ಲ nighty, Nighty sir ಇದು.
Okay, nighty sir. ಹ್ಞೂ
ಸರ್ ಇದರಲ್ಲಿ ನಿಮಗೆ ಮದರ್ ನೈಟಿನೂ ಬರುತ್ತೆ, ಫೀಡಿಂಗ್ ನೈಟೀಸ್.
ಓಕೆ, ಫೀಡಿಂಗ್ ನೈಟಿ ಸರ್. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ತೋರಿಸ್ತೀನಿ ನೋಡಿ ಸರ್. ಸರ್ ಯಾರು ನಮ್ಮ ಬೆಂಗಳೂರು ಅಂಗಡಿಯವರು ತುಂಬ ಪ್ರೀಮಿಯಂ ಮೆಟೀರಿಯಲ್ ಸಿಗ್ತಾಯಿಲ್ಲ ನನಗೆ, ಕಾಟನಲ್ಲಿ ನೈಟಿ ಸ್ಟ್ಯಾಂಡರ್ಡ್ ಇಲ್ಲ, ಬ್ರ್ಯಾಂಡ್ ಇಲ್ಲ ಅಂತಂದರೆ ಸರ್ ಇದು ರಿಜಿಸ್ಟರ್ಡ್ ಬ್ರ್ಯಾಂಡು ರೋಸ್ಲಿ ಅಂತ ಆನ್ಲೈನ್ ಸರ್ಚ್ ಮಾಡಿದ್ರೆ ಬರುತ್ತೆ.
ಹಾಂ ಹಾಂ ರೋಸ್ಲಿ, okay. ಹ್ಞೂ
Registered brand, standard material sir. ಇದು ಮದರ್ ನೈಟಿ, ಸೈಡಲ್ಲಿ ಎರಡು ಕಡೆ ಜಿಪ್ ಕೊಟ್ಟಿರ್ತಾರೆ ಸರ್.
ಹ್ಞೂ ಓಕೆ.
ಹೋಲ್ಸೇಲ್ ರೇಟ್ ಬಂದು 250 wholesale rate, pure 100% cotton sir.
250 wholesale rate. ಹ್ಞೂ ಹ್ಞೂ ಹ್ಞೂ
ಒಂದೇ ಒಂದು ಸ್ವಲ್ಪ ನಿಮಗೆ ಪಾಲಿಸ್ಟರ್ ಮಿಕ್ಸಿಂಗ್ ಇಲ್ಲ.
ಓಕೆ.
ಬಟ್ಟೆ ನೀರಿಗೆ ಹಾಕಿದ್ಮೇಲೆ ಸ್ಮೂತ್ ಬರುತ್ತೆ. ಕಾಲರ್ ಬೇಕು ಕಾಲರ್ ತೊಗೋಬೋದು, ವಿ ನೆಕ್ ಬೇಕು ಅಂದ್ರೆ ವಿ ನೆಕ್ ತೊಗೋಬೋದು. ಬಾಂಬೆ ನೈಟೀಸ್ ಎಲ್ಲ ಥರ ವೆರೈಟಿ ಇದೆ. ಮತ್ತೆ ನೋಡಿ ಸರ್, ಇಷ್ಟು ವೆರೈಟೀಸ್ ಇದೆ. ಕಲರ್ಸ್ ಅಂತೂ ತುಂಬ ಲಾಟ್ ಆಫ್ ಕಲರ್ಸ್ ಇದೆ.
ಓಕೆ.
ನಾವು ಚಿಕ್ಕ ಸೈಜ್ ಮಾಡಲ್ಲ, ಎಮ್ಮು ಎಲ್ಲು ಮಾಡಲ್ಲ, XL, XXL, XXXL.
ಹ್ಞೂ Okay, ಮೂರು size premium.
Premium sir, 100% premium ಬಟ್ಟೆ.
Okay. ಹ್ಞೂ ಹ್ಞೂ
ಮತ್ತೆ ಇನ್ನೊಂದು ಬಂದು ನೋಡಿ ಸರ್, ಇದು ರೋಸ್ಲಿ ಬ್ರ್ಯಾಂಡು ಸರ್, ಸ್ಲಿಪ್ ಇದು.
Okay, ladies slip. Okay. ಹ್ಞೂ ಹ್ಞೂ
ಹೌದು ಸರ್. ಇದ್ರ ಪ್ರೈಸ್ ಬಂದು 768 ರೂಪಾಯಿ ಇದೆ sir.
okay.
45% less,
45% straight discount.
straight discount ಅಂಗಡಿಯವ್ರಿಗೆ.
Okay. ಹ್ಞೂ ಹ್ಞೂ ಹ್ಞೂ
ಸಪೋಸ್ ಒಂದು 800 ರೂಪಾಯಿ ಇತ್ತು ಅಂತಂದರೆ 380, 370 ಈ ಥರ ಬರುತ್ತೆ.
ಹ್ಞೂ ಆ ಥರ ಬೀಳುತ್ತೆ. ಓಕೆ. ಹ್ಞೂ ಹ್ಞೂ
450 ಈ ಥರ ಬರುತ್ತೆ ಸರ್. ಅಂದರೆ 45% discount sir.
box to box ತೊಗೋಬೇಕು.
Box to box ತೊಗೋಬೇಕು.
ಹ್ಞೂ
ಇದು ಸಹ ಅಷ್ಟೇ ಸರ್, ಟ್ರಂಕ್ಸು.
ಓಕೆ.
ಇದ್ರ ಪ್ರೈಸ್ ಬಂದು 1180 ಇದೆ.
ಹ್ಞೂ ಹ್ಞೂ
ಇದು ಸಹ 45% ಲೆಸ್ ಸರ್.
ಓಕೆ. ಇಲ್ಲ, 45% ಡಿಸ್ಕೌಂಟ್ ಸ್ಟ್ರೇಟ್ ಅವೇ.
ಹೌದು. ಒಂದು ಎಕ್ಸಾಂಪಲ್ ಏನು ಅಂತಂದರೆ 100 ರೂಪಾಯಿ ಇದೆ ಅಂತಂದರೆ ಅವ್ರಿಗೆ ಬಿಲ್ಲಿಂಗ್ ಬಂದು 65 ರೂಪಾಯಿ ಆಗುತ್ತೆ.
ಓಕೆ, 55 55.
ಅಲ್ಲ, 55 ರೂಪಾಯಿ ಆಗುತ್ತೆ, ಸಾರಿ, 55 ರುಪೀಸ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಇದು ಬನೀನು ಸರ್, ಫುಲ್ ಪ್ರೀಮಿಯಂ ಬಟ್ಟೆ,
ಓಕೆ. ಹ್ಞೂ ಹ್ಞೂ
ಸೇಮ್ ರಾಮರಾಜ್ ಕ್ವಾಲಿಟಿ ಏನು ಬರುತ್ತೆ ಆ ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ ಸರ್. ಇದು 100% ಕಾಟನ್ನು. ಇದ್ರ ಪ್ರೈಸು ಅಷ್ಟೇ ಸರ್, 1140 ಇದೆ. ಇದು 45% ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಸರ್.
ಅರೌಂಡ್ 600 ಚೇಂಜ್ ಬೀಳುತ್ತೆ.
ಹೌದೌದು, ಖಂಡಿತ ಸರ್.
ಹ್ಞೂ
ಇಷ್ಟು ವೆರೈಟಿ ಇದೆ ಸರ್ ನಮ್ಮ ಶಾಪಲ್ಲಿ.
ಓಕೆ.
ಇನ್ನೂ ತುಂಬ variety, 2 piece set, 3 piece set, night pant, T shirts ಅದೆಲ್ಲ ವೀಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಇನ್ನು 2 ಡೇಸಲ್ಲಿ ಇವಾಗ ಏನು ವೀಡಿಯೋ ನೋಡಿದ್ದೀರಾ, ಇಷ್ಟು ವೀಡಿಯೋ ನೋಡ್ಕೊಂಡು ನೀವು ಅಂಗಡಿಗೆ ಬನ್ನಿ. Night pant, shorts, 3 piece set, 2 piece set, ನಿಮಗೆ ಎಷ್ಟು ಪೀಸ್ ಬೇಕಾದ್ರೂ ಇಲ್ಲಿರುತ್ತೆ.
ಓಕೆ.
ಮಿನಿಮಮ್ 500 ಪೀಸ್ವರೆಗೂ ನೀವು ತೊಗೋಬೋದು, ಸಿಗುತ್ತೆ ಸರ್ ಸ್ಟಾಕ್.
ಓಕೆ. ಹ್ಞೂ ಹ್ಞೂ.
ಇಷ್ಟು ವೆರೈಟಿ ಇದೆ ಸರ್. ದಯವಿಟ್ಟು ಒಂದ್ಸರಿ ಶಾಪಿಗೆ ವಿಸಿಟ್ ಮಾಡಿ. ಇವಾಗ ಹೋಲ್ಸೇಲ್ LR creation Kengeri ಬೆಂಗಳೂರಲ್ಲಿ ಎಂಟ್ರಿ ಆಗಿದ್ದೀವಿ. ಇದೇ ಥರ ಇವಾಗ ಏನು ಸಪೋರ್ಟ್ ಮಾಡಿದ್ದೀರಾ 1 ಇಯರಿಂದ ಇದೇ ಥರ ಸಪೋರ್ಟ್ ಮಾಡಿ ಅಂತ ಎಲ್ಲ ಅಂಗಡಿಯವ್ರ ಹತ್ರ ಮತ್ತು ನನ್ನ ಕಸ್ಟಮರ್ಸ್, ರಿಟೇಲ್ ಕಸ್ಟಮರ್ಸ್ ಹತ್ರ ಕೈ ಮುಗ್ದು ಕೇಳ್ಕೊತೀನಿ.